ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು youtube ಬಗ್ಗೆ ಮಾತಾಡ್ತಾ ಇದ್ದೀನಿ ಇವತ್ತಿನ ಡೇ ಪೂರ್ತಿ. ನಾನು ಯೂಟ್ಯೂಬಲ್ಲಿ ನಾನು ಹೊಸ್ದಾಗಿ youtube ಸ್ಟಾರ್ಟ್ ಮಾಡಿದಾಗಿಂದ ನನಗೇನು ತೊಂದರೆ ಆಯಿತು, ಯೂಟ್ಯೂಬಿಂದ ನನಗೇನು ಅನ್ನಿಸ್ತಾ ಇದೆ, ಯೂಟ್ಯೂಬಲ್ಲಿ ನಿಮಗೆ ಯಾರಾದರೂ ಹೊಸ youtube ಮಾಡಬೇಕು ಅನ್ನೋರಿಗೆ ಒಂದೆರಡು ಟಿಪ್ಸು, ಮತ್ತು ಈಗೇನು ಸ್ವಲ್ಪ ಮಾಡಿ ಸ್ವಲ್ಪ ದಿನ ಆಗಿದೆ ನನಗೆ ಯೂಸ್ ಜಾಸ್ತಿ ಬರ್ತಾಯಿಲ್ಲ ಅನ್ನೋರಿಗೆ ನನ್ನ ಕಡೆಯಿಂದ ನಿಮಗೆ ಒಂದು ಸಜೆಷನ್ ಕೊಡ್ತೀನಿ. ಯಾಕಂದರೆ ಯೂಟ್ಯೂಬಲ್ಲಿ ನಾನು ಒಂದು ವರ್ಷ 2 ವರ್ಷದಿಂದ ಮುಳುಗಿ ಬಿಟ್ಟಿದ್ದೀನಿ, ಅದಕ್ಕೋಸ್ಕರ ನಾನು ಇದನ್ನು ಹೇಳ್ತಾ ಇದ್ದೀನಿ. ಯಾಕಂದರೆ ನಾನು ಒಂದು ಚಾನಲ್ ಮಾಡಿ ಅದನ್ನು ಡ್ರಾಪ್ ಮಾಡಿ ಮತ್ತೆ ಒಂದು ಚಾನಲ್ ಮಾಡಿದೆ, ಆದರೂ ನಾನು ಮಿಸ್ಟೇಕ್ ಮಾಡ್ಕೊಂಡೆ. ಅದನ್ನೆಲ್ಲದು ನಾನು one by one step by step ಇದರಲ್ಲಿ ಹೇಳ್ತಾ ಇರ್ತೀನಿ ನನ್ನ ಸ್ಟೋರಿ ಜೊತೆಗೆ. ಅದರಲ್ಲಿ ನಿಮಗೂ ಕೂಡ ಇದರಲ್ಲಿ ಟಿಪ್ಸ್ ಕೂಡ ನಾನು ಹೇಳ್ತಾ ಹೋಗ್ತಾ ಇರ್ತೀನಿ. ಕೊನೆವರೆಗೂ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಒಬ್ಬೊಬ್ರು ಹೇಳ್ತಾರೆ ಇದನ್ನು ಆನ್ ಮಾಡ್ಕೊಂಡ್ರೆ ಬೆಳಗಾಗೋದ್ರೊಳಗೆ ಯೂಸ್ ಕಂಪ್ಲೀಟ್ ಆಗಿಬಿಡುತ್ತೆ, ಇದನ್ನು ಆನ್ ಮಾಡ್ಕೊಂಡ್ರೆ ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ ಅಂತ ಹೇಳ್ತಾರೆ. ಅದು ಯಾವ್ದು ಆನ್ ಮಾಡ್ಕೊಂಡ್ರು ವಾಚ್ ಅವರು ಕಂಪ್ಲೀಟ್ ಆಗಲ್ಲ, ಯೂಸ್ ಕೂಡ ಜಾಸ್ತಿ ಬರಲ್ಲ. ನಮ್ಮದು ಕಂಟೆಂಟ್ ಚೆನ್ನಾಗಿದ್ದರೆ ಮಾತ್ರ ಯೂಸ್ ಬರ್ತೈತೆ. ನಮ್ಮ ಕಂಟೆಂಟ್ ಚೆನ್ನಾಗಿಲ್ಲ ಅಂತಂದರೆ ವಾಚ್ ಅವರ್ ಕೂಡ ಕಂಪ್ಲೀಟ್ ಆಗಲ್ಲ. ನಾವು ಹಾಕೋ ವೀಡಿಯೋಸ್ ಚೆನ್ನಾಗಿರಬೇಕು, ನಾನು ಹಾಕೋ ವೀಡಿಯೋಸ್ ಜನಗಳಿಗೆ ಅಟ್ರಾಕ್ಟ್ ಆಗಬೇಕು, ನನ್ನ ವೀಡಿಯೋ ಅವ್ರು ನೋಡಬೇಕು ಅನ್ನೋ ಕ್ಯೂರಿಯಾಸಿಟಿ ಅವ್ರಿಗೆ ಬರಬೇಕು ಅನ್ನೋ ಥರ ನಾವು ವೀಡಿಯೋ ಮಾಡಿದರೆ ಮಾತ್ರ ನಮ್ಮ ವೀಡಿಯೋ ಓಡ್ತವೆ. ಇಲ್ಲ ಅಂತ ಅಂದರೆ ನಮ್ಮ ವೀಡಿಯೋದಲ್ಲಿ ಸುಮ್ಮನೆ ಏನೋ ನಾನು ಮನೆ ಕೆಲಸ ಮಾಡ್ಕೊಂಡು ಏನೋ ಒಂದು ಮಾಡ್ತಾಯಿದ್ದೀನಿ, ಏನೋ ಒಂದು ಹಾಕ್ತಾಯಿದ್ದೀನಿ ಅಂತಂದರೆ ನಿಜವಾಗ್ಲೂ ಓಡಲ್ಲ. ಅದರಲ್ಲಿ ಏನಾದರೂ ಸಮಥಿಂಗ್ is reason ಇರಬೇಕು, ಟಿಪ್ಸ್ ಥರ ಇರಬೇಕು, ಅವ್ರಿಗೆ ಬೆನಿಫಿಟ್ಸ್ ಥರ ಇರಬೇಕು, ಅವಾಗ ಮಾತ್ರ ವೀಡಿಯೋಸ್ ನೋಡ್ತಾರೆ.
ಒಂದೇ ಒಂದು ಕಮೆಂಟ್.
ಕಮೆಂಟ್ಸಿಂದ ನನ್ನ ಚಾನಲಲ್ಲಿ ಏನೇನೋ ಆಗೋಯಿತು. ಪಾಪ ಅವ್ರೇನು ಕೆಟ್ಟ ಕಮೆಂಟ್ಸ್ ಏನೂ ಹಾಕಿರಲಿಲ್ಲ, ಇಷ್ಟು ಇದೇ ವಿಡಿಯೋ ಎಷ್ಟು ಸರಿ ಅಂತ ನೋಡೋಣ ಅಂತ ಹಾಕಿದ್ರು. ಅದರಿಂದ ನಾನು ಬೇಜಾರಾಗಿ ಆಯಿತು, ನೆಕ್ಸ್ಟ್ ವೀಡಿಯೋ ಬೇರೆದು ಮಾಡೋಣ ಅಂತ ಅಂದ್ಕೊಂಡು ಏನೇನೋ ಆಗೋಯಿತು ಅಂತ ಬೇರೆ ಏನೇನೋ ಮಾಡೋಕ್ಕೋಗಿ ಅದು ಏನೇನೋ ಆಗೋಯಿತು. ಅದಕ್ಕೆ ಏನು ತಪ್ಪಾಯಿತು ನನ್ನ ಚಾನಲಲ್ಲಿ, ನನಗೆ ಯಾಕೆ ಯೂಸ್ ಬರ್ತಾಯಿಲ್ಲ ಅನ್ನೋದೆಲ್ಲ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಯೂಟ್ಯೂಬು ನಾವು ಅಂದ್ಕೊಂಡಷ್ಟು ಸುಲಭ ಅಲ್ಲ, youtube ಮಾಡೋದು ಸುಲಭ ಅಲ್ಲ, ಅದು ತುಂಬ ಕಷ್ಟ. ಅದು youtube ಮಾಡೋರಿಗೆ ಗೊತ್ತು. ಅದರಲ್ಲಿ ಸಕ್ಸಸ್ ಆಗಬೇಕು ಅಂತಂದರೆ ಅದರಲ್ಲಿ ನಮ್ಮದು ಪರಿಶ್ರಮ ಜಾಸ್ತಿಯೇ ಇರಬೇಕು. ಅದಕ್ಕೆ ಯೂಟ್ಯೂಬಲ್ಲಿ ನನ್ನ ಕಡೆಯಿಂದ ಏನು ತಪ್ಪಾಯಿತು, ನಾನು ಯಾಕೆ ಸ್ಟಾಪ್ ಮಾಡ್ತಾಯಿದ್ದೀನಿ, ಹೊಸೊಬ್ಬರು ಏನೆಲ್ಲ ಅದಕ್ಕೆ ತಯಾರಿ ಮಾಡ್ಕೋಬೇಕು ಅನ್ನೋದನ್ನು ನಾನು ಈ ಮೂಲಕ ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳೋಣ. ಯಾಕಂದರೆ ನನ್ನಿಂದ ಆಗಿರೋಂಥ ತಪ್ಪು ನಿಮ್ಮ ಕಡೆಯಿಂದಲೂ ಆಗಬಾರ್ದು. ಎಲ್ಲರೂ youtube ಯಾರೂ ಸುಮ್ಮನೆ ಟೈಮ್ ಪಾಸ್ಗೋಸ್ಕರ youtube ಮಾಡೋದಿಲ್ಲ. ನಾಲ್ಕು ಕಾಸು ದುಡಿಬೇಕು, ಅವರಲ್ಲೂ ಏನೋ ಒಂದು ಸಮಸ್ಯೆ ಇರುತ್ತೆ, ಅವ್ರಿಗೂ ಏನೋ ಆದರೂ ಒಂದು ದುಡ್ಡಿನ ಅವಶ್ಯಕತೆ ಇರುತ್ತೆ, ಎಲ್ಲಿ ಏನಾದರೂ ಸಂಪಾದನೆ ಮಾಡಬೇಕಾಗಿರುತ್ತೆ, ಬೇರೆಯವ್ರ ಹತ್ರ ಕೈ ಚಾಚಬಾರ್ದು, ಏನೋ ಸ್ವಾಭಿಮಾನ ಇರುತ್ತೆ. ಹೊರಗೋಗಿ ದುಡಿಲಿಕ್ಕೆ ಅವ್ರಿಗೆ ಅವಕಾಶವೂ ಇರಲ್ಲ. ಅದೇ ಮನೆ ಕೂತ್ಕೊಂಡು ಇದು youtube ಮಾಡಿ ನಾನು ಒಂದು ಸಕ್ಸಸ್ ಆಗ್ಬೋದು ಎಂಬ ಉದ್ದೇಶದಿಂದ ಮಾಡ್ತಾ ಇರ್ತಾರೆ ಅಷ್ಟೇ. ಬೇರೆ ಯಾರೂ ಟೈಮ್ ಪಾಸ್ಗಂತೂ ನನ್ನ ಪ್ರಕಾರ ಮಾಡಿರಲ್ಲ ಅಂತ ಅನಿಸುತ್ತೆ.
ಅದಕ್ಕೋಸ್ಕರ ನೀವು ಏನು ಮಾಡಬೇಕಪ್ಪ ಅಂದರೆ, ಮೊದಲನೇದಾಗಿ ಯೂಟ್ಯೂಬಲ್ಲಿ ನಾನು ಕೆಲವೊಂದು ಟಿಪ್ಸ್ ಹೇಳ್ತೀನಿ. ನಿಮಗೆ ಯಾವುದು ಚೆನ್ನಾಗಿ ಗೊತ್ತಿದೆ, ಇದರಲ್ಲಿ ನಾನು ಕರೆಕ್ಟಾಗಿ ಯಾವುದು ಬರುತ್ತೆ ಅನ್ನೋದನ್ನು ಕರೆಕ್ಟಾಗಿ ನಿಮ್ಮ ಪ್ರಿಪೇರ್ ಆಗಬೇಕು. ಅದ್ರ ಪ್ರಿಪೇರ್ ಆದರೆ ಮಾತ್ರ ಮಾಡಲಿಕ್ಕೆ ಚೆನ್ನಾಗಿರುತ್ತೆ. ಅದ್ರಾಗೂ ನೀವು youtube ಮಾಡ್ಬೇಕಂದ್ರೆ ಸುಮ್ಮನೆ ಏನೂ ಗೊತ್ತಿಲ್ಲದಲ್ಲೇ youtube ಮಾಡೋಕ್ಕೆ ಹೋಗಬೇಡಿ. youtube ಮಾಡ್ತೀರಾ ಅಂತ ನಿಮಗೆ ಕಾನ್ಸೆಪ್ಟ್ ಬಂತು ಅಂದರೆ ನೀವು ಒಂದು 5 ತಿಂಗಳು ಇಲ್ಲ ಕನಿಷ್ಠ ಒಂದು 3 ತಿಂಗಳಾದ್ರು youtube ಬಗ್ಗೆ ಸ್ಟಡಿ ಮಾಡಿ. ತುಂಬ ಕಲೀಲಿಕ್ಕೆ ಎಲ್ಲದೂ youtube ಮುಖಾಂತರನೇ, ಯೂಟ್ಯೂಬಲ್ಲೇ ಇದೆ ಎಲ್ಲದನ್ನು. ಎಡಿಟಿಂಗ್ ಮಾಡೋದಾಗಿರಲಿ, ನಾವು ಫೋನ್ ಇಟ್ಕೊಳೋದಾಗಲಿ, ಅದನ್ನು ಹೇಗೆ ರೆಕಾರ್ಡ್ ಮಾಡೋದಾಗಲಿ, ನಾವು ಅದ್ರಾಗೆ ಲಾಗ್ ಮಾಡೋದು ಹೆಂಗೆ, ಕುಕ್ಕಿಂಗ್ ಚಾನಲ್ ಮಾಡೋದು ಹೆಂಗೆ, ಎಲ್ಲದನ್ನು ಯೂಟ್ಯೂಬಲ್ಲೇ ಹೇಳ್ಕೊಡ್ತಾ ಇರ್ತಾರೆ. ಅದನ್ನೇ ನೋಡಿ ನೀವು ಆರಾಮಾಗೆ ಕಲಿಬೋದು. ಸ್ವಲ್ಪ ಬೇರೆ ಬೇರೆ ವೀಡಿಯೋಸ್ ಎಲ್ಲ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಯಾರ್ಯಾರು ಯಾವ ಥರ ಇದ್ದಾರೆ, ಯಾವ್ಯಾವ್ದು ಹಂಗೆ ಮಾಡ್ತಾಯಿದ್ದಾರೆ ಅಂಬೋದ್ರ ಬಗ್ಗೆ ನಿಮ್ಗೆ ಐಡಿಯಾಸ್ ಬರುತ್ತೆ. ಆವಾಗ ನೀವು ಅದರಿಂದ ಕಲಿತು ಮಾಡಿದಾಗ ನಿಮಗೆ ಅದು ಚೆನ್ನಾಗಿ ಅನಿಸುತ್ತೆ. ಕಲಿದಲೇ ಅದರಲ್ಲಿ ಸುಮ್ಮನೆ ಬಿದ್ದು ಒದ್ದಾಡಿದ್ರೆ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ನಮ್ಮ ವೀಡಿಯೋಸ್ ಚೆನ್ನಾಗಿ ಬರಲಿಲ್ಲ ಅಂತಂದರೆ ಅದು ಲೈಫ್ ಲಾಂಗ್ ಮತ್ತೆ ಆಮೇಲೆ ಎಂಡ್ ಆಗ್ತಾ ಆಗ್ತಾ ಜಾಸ್ತಿ ಆದಂಗೆಲ್ಲ ಅವು ಓಡೋದೇ ಇಲ್ಲ. ಅಲ್ಲಿಗೆ ವಾಲೆ ನಮ್ಮದು ಒಂಥರ ಏನು ಬ್ಲ್ಯಾಕ್ ಮಾರ್ಕ್ ಬಿದ್ದಂಗೆ ಆಗಿಬಿಡುತ್ತೆ. ಸ್ಟಾರ್ಟಿಂಗ್ ಸ್ಟಾರ್ಟಿಂಗೇ ನಮ್ಮದು ಎಲ್ಲ ಯೂಸ್ ಎಲ್ಲ ಚೆನ್ನಾಗಿ ಬಂತು, ಚೆನ್ನಾಗಿ ಓಡ್ತಾ ಇದ್ದಾವೆ ಓಡ್ತಾ ಇದ್ದಾವೆ ಅಂದರೆ ಅದು ನಾವು ಜಲ್ದಿ ಬೇಗ ಹಂಗೆ ಅಪ್ ಆಗ್ತಾ ಹೋಯ್ತಂದರೆ ಅಪ್ ಆಗ್ತಾನೆ ಹೋಗುತ್ತೆ. ನಾವು ಸ್ಟಾರ್ಟಿಂಗ್ ಡೌನಲ್ಲೇ ಇದ್ದೀವಿ ಅಂತಂದರೆ ಮತ್ತೆ ಅದು ಏಳಿಗೆ ಆಗೋದು ಕಷ್ಟ ಅನಿಸುತ್ತೆ. ಅದಕ್ಕೋಸ್ಕರ ಸ್ಟಾರ್ಟಿಂಗ್ ಮಾಡ್ಬೇಕಾದ್ರೇ ಸ್ವಲ್ಪ ಚೆನ್ನಾಗೆ ಎಡಿಟ್ ಮಾಡೋದು, ತುಂಬ ಚೆನ್ನಾಗಿ ಎಡಿಟ್ ಮಾಡೋದು ಕಲಿಬೇಕು. ಮತ್ತು ವಾಯ್ಸ್ ಕೊಡೋದು ತುಂಬ ಚೆನ್ನಾಗಿರಬೇಕು. ಅದೆಲ್ಲ ಇತ್ತು ಅಂದರೆ ಮಾಡಲಿಕ್ಕೆ ಚೆನ್ನಾಗಿ ಅನಿಸುತ್ತೆ. ಮತ್ತು ನಾವು ಯಾವುದ್ರ ಬಗ್ಗೆ ಜಾಸ್ತಿ ಮಾಡಿದರೆ ನಮಗೆ ಬೆನಿಫಿಟ್ಸ್ ಅಂದರೆ ಜಾಸ್ತಿ ನಾವು ಯಾವುದೇ ವೀಡಿಯೋ ಮಾಡಬೇಕಂದ್ರೂ ನಾವು ಒಬ್ಬರಿಂದಲೂ ಮಾಡೋಕ್ಕಾಗೋದಿಲ್ಲ. ನಮಗೆ ಸಪೋರ್ಟ್ ಅಂತ ಒಬ್ರು ಇರಬೇಕು. ಸಪೋರ್ಟ್ ಮಾಡೋರು ಇದ್ದರೆ ಮಾತ್ರ youtube ಮಾಡಿದರೆ ಸಕ್ಸಸ್ ಆಗ್ತೀವಿ. ನಮ್ಗೆ ಯಾವುದೇ ಸಪೋರ್ಟ್ ಇಲ್ಲ ಅಂತಂದರೆ ನಾವು ಯೂಟ್ಯೂಬಲ್ಲೇ ಸಕ್ಸಸ್ ಆಗ್ಲಿಕ್ಕೆ ಆಗಲ್ಲ. ಯಾಕಪ್ಪ ಅಂತಂದರೆ ನಾನೀಗ ಕ್ಯಾಮ್ರಾ ಮೊಬೈಲ್ ಅಲ್ಲಿಟ್ಟು ಬಂದಿರ್ತೀನಿ. ನಾನು ಒಂದೊಂದು ಸರಿ ಅಲ್ಲಿಟ್ಟು ಬಂದು ನಾನು ಇಲ್ಲಿ ಶೂಟ್ ಮಾಡ್ತಾಯಿರ್ತೀನಿ, ಕಿಚನಲ್ಲಿ ಎಲ್ಲಾದರೂ ಶೂಟ್ ಮಾಡ್ತಾಯಿದ್ದೀನಿ ಅಂದರೆ ಅದು ಒಂದೊಂದು ಸರಿ ನನಗೆ ಅದು ಕರೆಕ್ಟಾಗಿ ಇಲ್ಲಿಗೆ ಬಂದಿರುತ್ತೆ. ರೆಕಾರ್ಡ್ ಮಾಡ್ಬೇಕಾದ್ರೆ ಅದು ಫೋಟೋ ಇಲ್ಲಿಗೆ ಸ್ಟಾಪ್ ಆಗಿರುತ್ತೆ, ಒಂದೊಂದು ಸರಿ ಇಲ್ಲಿಗೆ ಸ್ಟಾಪ್ ಆಗಿರುತ್ತೆ, ಒಂದೊಂದಿಷ್ಟು ಇಲ್ಲಿ ಸ್ಟಾಪ್ ಆಗಿರುತ್ತೆ. ಒಂದೊಂದು ಸರಿ ಕೆಳಗೆ ಏನೋ ಮಾಡ್ತಾಯಿರ್ತೀನಿ, ಕೆಳಗಳ್ದು ಕಾಣ್ತಾ ಇರೋದಿಲ್ಲ, ಮೇಗಳ್ದೆಲ್ಲ ಕಾಣ್ತಾ ಇರುತ್ತೆ. ಹಂಗಾಗಿ ಅದು ವೀಡಿಯೋಸ್ ಎಲ್ಲ ಮತ್ತೆ ನಾವು ಹಾಕ್ಲಿಕ್ಕೆ ಬರೋದಿಲ್ಲ, ಅವು ಡಿಲೀಟ್ ಮಾಡಬೇಕಾಗಿರುತ್ತೆ. ಎಷ್ಟೋ ಕಷ್ಟ ಬಿದ್ದು ಕೆಲಸ ಮಾಡಿರ್ತೀವಿ, ಆದರೆ ಅವು ಸುಮ್ಮನೆ ಹೆಂಗಂದ್ರೆ ಹಂಗೆ ಬಂದಿರ್ತವೆ ಅಂತ ಅಂದಮೇಲೆ ಅವು ಹಾಕ್ಲಿಕ್ಕಾಗಲ್ಲ. ತುಂಬ ಅವತ್ತಿನ ದಿನ ತುಂಬ ಟೈಮ್ ವೇಸ್ಟ್. ಯಾಕಂದರೆ ಒಂದು ವೀಡಿಯೋ ಮಾಡ್ಬೇಕಂದ್ರೆ ನಾವು ಏನಾದ್ರು ಒಂದು ಕೆಲಸ ಮಾಡ್ತಾಯಿದ್ದೀವಿ ಅಂತಂದರೆ ಅದು ನಾವು ಕೆಲಸ ಅರ್ಧ ಗಂಟೆಗೆ ಮಾಡೋ ಕೆಲಸನ ನಾವು ಶೂಟ್ ಮಾಡ್ತಾ ಮಾಡ್ತೀವಿ ಅಂತ ಅಂದರೆ ಅದು 2 ಗಂಟೆ ಕೆಲಸ ಆಗಿರುತ್ತೆ. ಯಾಕಂದರೆ ಶೂಟ್ ಮಾಡ್ಬೇಕಾದ್ರೆ ಕರೆಕ್ಟಾಗಿ ಪ್ರೊಸೀಜರ್ ಪ್ರಕಾರನೇ ಮಾಡಬೇಕು, ಕ್ಲೀನಾಗಿ ಮಾಡಬೇಕು, ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕಂತ ಅಷ್ಟು ನೀಟ್ ಮಾಡ್ಕೊಂಡು ಎಲ್ಲ ಮಾಡೋ ಅಷ್ಟೊತ್ತಿಗೆ ನಾವು ಸ್ವಲ್ಪ ಟೈಮ್ ಜಾಸ್ತಿ ತಗೊಳತ್ತೆ. ಮತ್ತು ಕೆಲಸನೂ ನಾವೇ ಮಾಡಬೇಕು, ಎಡಿಟಿಂಗು ನಾವೇ ಮಾಡಬೇಕು, ಶೂಟು ನಾವೇ ಮಾಡಬೇಕು, ವಾಯ್ಸ್ ಓವರು ನಾವೇ ಕೊಡಬೇಕು, ಎಲ್ಲ ನಮ್ಮದೇ ಅಂದಮೇಲೆ 24 ಅವರ್ಸು ನಾವು ಮೊಬೈಲೇ ಇಟ್ಕೊಂಡು ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ನಮಗೂ ಪೂರ್ತಿ ಸುಸ್ತಾಗಿಬಿಡುತ್ತೆ.
ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡು ಹಿಡ್ಕೊಂಡು ಹೀಟ್ ಆಗಿಬಿಟ್ಟಿರುತ್ತೆ. ಕೈ ಹೀಟಾಗಿ ಕೈ ಇದು ಎಡಗೈಯಲ್ಲಿ ಇಟ್ಕೊಂಡು ಹಿಂಗೆ ಎಡಿಟ್ ಮಾಡ್ತಾ ಮಾಡ್ತಾ ಕೈ ಪೂರ್ತಿ ಉರಿ ಬಂದಿರುತ್ತೆ. ನನಗೆ ಉರಿ ಬರ್ತೈತೆ ಕೈ. ಅದಕ್ಕೆ ನಾನೇನು ಮಾಡ್ತೀನಿ, ನಾನು ಇದು ಬೆಡ್ ಮೇಲೆ ಇಟ್ಕೊಂಡು ಹಿಂಗೆ ಮಾಡ್ತಾಯಿರ್ತೀನಿ ಎಡಿಟು. ಕೈಯಾಗ ಸ್ವಲ್ಪ ಹಿಡ್ಕೊಳೋದು ಕಡಿಮೆ ಮಾಡ್ತೀನಿ. ಆದರೂ ಅದು ಅಕಸ್ಮಾತಾಗಿ ನಾವು ಹಿಡ್ಕೋಬಾರ್ದು ಅಂತ ಅಂದ್ರೂ ಅದು ತಕ್ಷಣ ಹಿಡ್ಕೊಳಕ್ಕೆ ಬಂದುಬಿಡ್ತೈತೆ, ಕೈಯಲ್ಲಿ ಹಿಡ್ಕೊಂಡು ಬಿಡ್ತೀವಿ. ಅದು ಕೈಯಲ್ಲಿ ಹಿಡ್ಕೊಂಡು ಮಾಡೋದೇ ಅಭ್ಯಾಸ ಆಗಿಬಿಟ್ಟಿರುತ್ತೆ. ಅದಕ್ಕೋಸ್ಕರ ಎಲ್ಲ ನಾವೇ ಮಾಡ್ಬೇಕಂದ್ರೆ ಕಷ್ಟ ಆಗುತ್ತೆ. ನಮ್ಮ ಮನೆಗೆ ಒಬ್ಬರು ಸಪೋರ್ಟ್ ಮಾಡೋರಿದ್ದರೆ ನಾವು ಶೂಟ್ ಮಾಡಿಕೊಟ್ರೆ, ನಮ್ಮ ಮನೆಯವರಿದ್ದರೆ ಇಲ್ಲ ನಮ್ಮ ಮಕ್ಕಳು, ನಮ್ಮ ಅಣ್ಣ ತಮ್ಮ ಯಾರಾದರೂ ಇದ್ದರೆ ಅವ್ರ ಹತ್ರ ಎಡಿಟ್ ಮಾಡೋದು ಕಲ್ತ್ಬಿಟ್ಟು ಅವ್ರು ಎಡಿಟ್ ಮಾಡ್ತಾಯಿದ್ದರೆ ನಾವು ಶೂಟ್ ಮಾಡ್ತಾಯಿದ್ದರೆ ಅಲ್ಲಿ ಬ್ಯಾಲೆನ್ಸ್ ಆಗುತ್ತೆ. ನಾವೇ ಎಲ್ಲ ಮಾಡಬೇಕು ಮತ್ತು ಮನೆ ಕೆಲಸನೂ ಎಲ್ಲ ಮಾಡಬೇಕು ಅಂತಂದರೆ ಪೂರ್ತಿ ವಜೆ ಆಗಿ ಪೂರ್ತಿ ಸುಸ್ತಾಗಿ ನನಗಂತೂ ಈ ಇದರಲ್ಲಿ ನಮ್ಮ ಮನೆಗಂತೂ ನನಗೆ ಯಾರೂ ಸಪೋರ್ಟ್ ಮಾಡೋಲ್ಲ. ನನ್ನ ಮಕ್ಕಳು ಬೇರೆ ಕಡೆ ಓದ್ತಾ ಇದ್ದಾರೆ, ನಮ್ಮ ಮನೆಯವರಿದ್ದಾರೆ, ಅವರು ಸ್ವಲ್ಪನೂ ಹೆಲ್ಪ್ ಮಾಡೋಲ್ಲ. youtube ಬಗ್ಗೆ ಇದರಲ್ಲಿ ಏನೂ ನಾಲೆಡ್ಜ್ ಇಲ್ಲ, ನನಗೂ ಏನೂ ನಾಲೆಡ್ಜ್ ಇರಲಿಲ್ಲ, ನಾನು ಎಲ್ಲ ಕಲಿತೇ ಮಾಡಿದ್ದು. ಆದರೂ ಅವ್ರು ಕಲೀಲಿಕ್ಕೂ ಬರೋದಿಲ್ಲ. ಇದು ಮಾಡೋದು ಫಸ್ಟ್ ಆಫ್ ಆಲ್ ನಮ್ಮ ಮನೆಯವ್ರಿಗೆ ಇಷ್ಟನೇ ಇಲ್ಲ. ಹಂಗಾಗಿ ಒಂದು ಸರಿನೂ ಮೊಬೈಲ್ ಇಟ್ಕೊಳಲ್ಲ ಅವರು. ಅವ್ರಿಗೆ ಮಾಡೋದು ಇಷ್ಟ ಇಲ್ಲ ಅಂತಂದಮೇಲೆ ಅವ್ರು ಸಪೋರ್ಟ್ ಮಾಡೋಲ್ಲ. ಇಷ್ಟ ಇಲ್ದಾರ ಮನೆಯಾಗ ಮಾಡಿದ್ರೆ ತುಂಬ ಕಷ್ಟ ಆಗುತ್ತೆ, ಅದು ಏಳಿಗೆ ಆಗೋದೂ ಕಷ್ಟ ಆಗೋದೇ ಇಲ್ಲ. ಅದಕ್ಕೋಸ್ಕರ ಇಷ್ಟ ಇರೋರ ಮನ್ಯಾಗ ಮಾಡಿದ್ರೆ ಸ್ವಲ್ಪ ನಾವು ಏಳಿಗೆ ಆಗ್ತೀವಿ. ಅವಾಗ ಅನಿಸುತ್ತೆ ಅವರು ಎಲ್ಲ ಸ್ವಲ್ಪ ಎಡಿಟ್ ಮಾಡೋದು ಎಲ್ಲದು ಮಾಡಿಕೊಟ್ರೆ ನಮಗೆ ಆರಾಮ ಅನಿಸುತ್ತೆ. ಅವ್ರಿಗೆ ನಮ್ಮ ಮನೆಗೆ ಸ್ವಲ್ಪನೂ ಇಷ್ಟ ಇಲ್ಲ ಅಂದಮೇಲೆ ನಾನೇ ಎಲ್ಲ ಕೆಲಸ ಮಾಡಬೇಕು ಅಂತಂದರೆ ನನಗಂತೂ ತುಂಬ ವಜೆ ಆಗಿಬಿಡುತ್ತೆ. ಆದರೂ ಕಷ್ಟಪಟ್ಟು ಎಲ್ಲ ಮಾಡಿ ಎಲ್ಲ ವೀಡಿಯೋ ಹಾಕ್ತಾಯಿರ್ತೀನಿ. ಅದು ವ್ಯೂಸ್ ಚೆನ್ನಾಗಿ ಬಂತು ಅಂದರೆ ನಮಗೆ ಖುಷಿ ಆಗುತ್ತೆ, ಬಿಡು ಮಾಡೋಣ ಮಾಡೋಣ ಅಂತ. ಆದರೆ ವ್ಯೂಸ್ ಕೂಡ ಚೆನ್ನಾಗಿ ಬರೋಲ್ಲ. ವ್ಯೂಸ್ ಯಾಕೆ ಚೆನ್ನಾಗಿ ಬರೋಲ್ಲ, ನಮ್ಮ ವೀಡಿಯೋನ ಯಾಕೆ ಓಡಲ್ಲ ಅಂತಂದರೆ ನಾವು ಅಷ್ಟುಗೆ ಅವರು ನಾವು ನೋಡೋ ವೀಕ್ಷಕರಿಗೆ ಅಟ್ರ್ಯಾಕ್ಟ್ ಆಗಂಗೆ ಮಾತಾಡಬೇಕು, ವಾಯ್ಸ್ ಕೊಡಬೇಕು. ಅವ್ರಿಗೆ ಏನಾದರೂ ಬೇರೆ ಲ್ಯಾಂಗ್ವೇಜ್ ಥರ, ಲ್ಯಾಂಗ್ವೇಜ್ ಅಂದರೆ ಲ್ಯಾಂಗ್ವೇಜ್ ಚೇಂಜ್ ಮಾಡೋದಲ್ಲ, ಏನೋ ಒಂಥರ ಇದನ್ನ ಉತ್ತರ ಕರ್ನಾಟಕ, ಧಾರವಾಡ, ಹುಬ್ಳಿ ಈ ಥರ ಭಾಷೆ ಅದು ಸ್ವಲ್ಪ ಚೆನ್ನಾಗಿ ಓಡುತ್ತೆ. ಇಲ್ಲ ಹಳ್ಳಿ ಶೈಲಿಯಲ್ಲಿ ಮಾತಾಡ್ತಾರಲ್ಲ ಸುಮ್ಮನೆ ನಾರ್ಮಲಾಗಿ, ಅದು ಸ್ವಲ್ಪ ಚೆನ್ನಾಗಿ ಓಡುತ್ತೆ. ಆ ಥರ ಎಲ್ಲ ಮಾತಾಡ್ಕೊಂಡು vlog ಮಾಡಿದರೆ ಸ್ವಲ್ಪ ಓಡ್ತವೆ. ನಾವು ಸುಮ್ಮನೆ ಮನೆಯಲ್ಲಿ ಏನು ಮಾಡ್ತೀವೋ ಅದನ್ನು ಡೈಲಿ ಕಸ ಹೊಡಿತಾಯಿದ್ದೀನಿ, ಮನೆ ತೊಳಿತಾಯಿದ್ದೀನಿ, ಪಾತ್ರೆ ಜೋಡಿಸ್ತಾಯಿದ್ದೀನಿ, ಬಟ್ಟೆ ಮಡಿಸ್ತಾಯಿದ್ದೀನಿ, ಅಡುಗೆ ಮಾಡ್ತಾಯಿದ್ದೀನಿ, ಇದು ಇವತ್ತು ಈ ಉಪ್ಪಿಟ್ಟು ಮಾಡಿದೆ, ಇವತ್ತು ಕೇಸರಿ ಭಾತ್ ಮಾಡಿದೆ, ಇದನ್ನೇ ಮಾಡ್ಕೊಂಡು ಕೂತ್ಕೊಂಡ್ರೆ ಇಂಥವು ಎಷ್ಟು ವೀಡಿಯೋ ಯಾರು ನೋಡ್ತಾರೆ ಅವರು? ಅದಕ್ಕೆ ಯಾರೂ ಮನೆ ಕೆಲಸ ಮಾಡೋದು ಯಾರೂ ಅಷ್ಟೊಂದೆಲ್ಲ ಜಾಸ್ತಿ ನೋಡೋದಿಲ್ಲ. ಅದಕ್ಕೆ ಸ್ವಲ್ಪ ಅವ್ರ ಕಾಮಿಡಿಗೆ ಸ್ವಲ್ಪ ಜಾಸ್ತಿ ಟೈಮ್ ಕೊಡ್ತಾರೆ, ತಮಾಷೆಗೆ ಟೈಮ್ ಜಾಸ್ತಿ ಕೊಡ್ತಾರೆ. ಯಾಕಂದರೆ ಅವ್ರಿಗೂ ಸ್ವಲ್ಪ ಕೆಲಸಗಳು ಮಾಡಿ ಬೇಜಾರಾಗಿರ್ತೈತೆ. ಯಾವುದನ್ನ ತಮಾಷೆ ಮಾಡೋದು ಇಲ್ಲ ಕಾಮಿಡಿ ನೋಡಿದರೆ ಮೈಂಡು ರಿಲೀಫ್ ಅನಿಸ್ತೈತೆ. ಅದಕ್ಕೋಸ್ಕರ ಕಾಮಿಡಿಗೆ ಜಾಸ್ತಿ ಟೈಮ್ ಕೊಡ್ತಾರೆ. ಮತ್ತು ನಮ್ಮ ವೀಡಿಯೋಗೆ ಯಾರನ್ನ ಕಮೆಂಟ್ಸ್ ಹಾಕ್ತಿರ್ತಾರಲ್ಲ, ಆ ಕಮೆಂಟ್ಸ್ಗೆಲ್ಲ ನಾವು ಪ್ರತಿಕ್ರಿಯಿಸಬೇಕು, ಅದಕ್ಕೆ ಕಮೆಂಟ್ಸ್ಗೆ ಆನ್ಸರ್ ಮಾಡ್ತಾ ಇರಬೇಕು. ಹಂಗೆ ಆನ್ಸರ್ ಮಾಡ್ತಾಯಿದ್ರೆ ನಾವು ಅವರು ಕನೆಕ್ಟ್ ಆಗ್ತಾ ಇರ್ತೀವಿ. ಅದಕ್ಕೋಸ್ಕರ ಕಮೆಂಟ್ಸ್ಗೆಲ್ಲ ನಾವು ರಿಯಾಕ್ಷನ್ ಕೊಡಬೇಕು. ಮತ್ತು ಅದಾದಮೇಲೆ ದಿನಾ ಒಂದೊಂದು ವೀಡಿಯೋ ಹಾಕ್ತಾ ಇರಬೇಕು. ಡೈಲಿ ಹಾಕ್ತಾನೇ ಇದ್ದರೆ ನಾವು ಅವರು ಬೇಗ ಕನೆಕ್ಟ್ ಆಗ್ತೀವಿ. ಮತ್ತು ನಾವು ಒಂದಿನ ಹಾಕೋದು, 2 ದಿನ ಬಿಡೋದು, ಮತ್ತೊಂದು ದಿನ ಹಾಕೋದು, ಮತ್ತೊಂದು ದಿನ ಬಿಡೋದು, ಹೀಗೆಲ್ಲ ಮಾಡಬಾರ್ದು. ಕಂಟಿನ್ಯೂಸಾಗಿ ಒಂದೊಂದು ದಿನ ಹಾಕಬೇಕು. ಅದು ಕರೆಕ್ಟ್ ಟೈಮ್ಗೆ ಹಾಕ್ತಾಯಿದ್ರೆ ಕಾಯ್ತಾ ಇರ್ತಾರೆ. ಮತ್ತು ಜಾಸ್ತಿ ಗ್ಯಾಪ್ ಬಿಟ್ಬಿಟ್ರೆ ಅದು ಮತ್ತೆ ನಾವು ಅವರಿಗೆ ರೀಚ್ ಆಗೋದು ಕಷ್ಟ ಇರುತ್ತೆ. ಮತ್ತು ಅದಾದಮೇಲೆ ಲಾಂಗ್ ವೀಡಿಯೋ ಜಾಸ್ತಿ ನೋಡೋದಿಲ್ಲ. ಲಾಂಗ್ ವೀಡಿಯೋಕ್ಕಿಂತ ಸ್ವಲ್ಪ ಶಾರ್ಟ್ಸ್ ಹಾಕಿದ್ರೆ ಸ್ವಲ್ಪ ಚೆನ್ನಾಗಿ ನೋಡ್ತಿರ್ತಾರೆ.
ನಾವು ಅದೇ ವೀಡಿಯೋಸನ್ನ ಡೈಲಿ ಹಾಕ್ತಾನೆ ಇರ್ಬೇಕು. ಡೈಲಿ ಒಂದು, ಡೈಲಿ ಒಂದು ಅನ್ನೋ ಥರ ಹಾಕ್ತಾನೆ ಇರಬೇಕಾದ್ರೆ ಸುಮ್ಮನೆ ಯಾವುದೇ ಹಾಕೋದ್ಕಿಂತ ಅದರಲ್ಲಿ ಏನಾದರೂ ಒಂದು ವಿಷಯ ಇರಬೇಕು, ಏನಾದರೂ ಒಂದು ಸ್ಟೋರಿ ಇರಬೇಕು, ಏನಾದರೂ ಒಂದು ಅದರಲ್ಲಿ ಜನಗಳು ಕೇಳೋ ಅಂಥದ್ದು ಇರಬೇಕು, ಟಿಪ್ಸ್ ಥರ ಇರಬೇಕು. ಹಂಗಿದ್ದಾಗ ಸ್ವಲ್ಪ ಚೆನ್ನಾಗಿ ನಡೀತವೆ. ಇಲ್ಲಾಂದರೆ ಹಳ್ಳಿ ಥರ ಅಡುಗೆ, ಅದು ಏನಿಲ್ಲ ಅಂದರೂ ಹಳ್ಳಿ ಸೊಗಡಿಂದ ಅಡುಗೆ ಇರುತ್ತಲ್ಲ, ಅದು ತುಂಬ ಚೆಂದ ಓಡ್ತಾ ಇರ್ತವೆ. ಹಳ್ಳಿಯಲ್ಲಿ ಮಾಡೋದು, ಅಜ್ಜಿಯರು ಮಾಡೋದು, ಅಜ್ಜಾರು ಮಾಡೋದು, ಚಿಕ್ಕ ಚಿಕ್ಕ ಹುಡುಗರು ಮಾಡೋದು, ಆ ಥರ ಎಲ್ಲ ಸ್ವಲ್ಪ ಜಾಸ್ತಿ ಟ್ರೆಂಡಿಂಗಲ್ಲಿ ಅವೇ ಇರೋದು. ನಮ್ಮಂಥೋರೆಲ್ಲ ಕುತ್ಕೊಂಡು ಮಾಡಿದರೆ ಸ್ವಲ್ಪ ಜನ ನೋಡೋದಿಲ್ಲ. ಮತ್ತು ಎಷ್ಟೋ ಜನ ಮಾಡ್ತಿರ್ತಾರಲ್ಲ, ಹಂಗಾಗಿ ಅದಕ್ಕೋಸ್ಕರ ಹಳ್ಳಿ ಸ್ಟೈಲಲ್ಲಿದ್ದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಮಾತಾಡೋ ಟೆಕ್ನಿಕ್ ಕೂಡ ತುಂಬ ಚೆಂದ ಇರಬೇಕು, ಜನಗಳ್ನ ಅಟ್ರ್ಯಾಕ್ಟ್ ಮಾಡೋ ಥರ ಇರಬೇಕು ಮಾತಾಡೋದು ಕೂಡ. ನಮ್ಮ ಮಾತು ಕೇಳಿಬಿಟ್ರೆ ಸಾಕು ಅವರು, ನಮ್ಮ ಮಾತು ಕೇಳಿಬಿಟ್ರೆ ಸಾಕು ಅವರು ಕರಗೋಗ್ತಾರೆ ಅಂತಾರಲ್ಲ, ಆ ಥರ ಟೆಕ್ನಿಕ್ ಇರಬೇಕು ಮಾತಲ್ಲಿ. ಆ ಥರ ಇದ್ದಾಗ ಸ್ವಲ್ಪ ನೋಡಲಿಕ್ಕೆ ಚೆಂದ ಜನ ಅಟ್ರ್ಯಾಕ್ಟ್ ಆಗ್ತಾರೆ.
ಒಟ್ಟಿನಲ್ಲಿ ಏನೇ ಮಾಡಿದ್ರು ಸ್ವಲ್ಪನಾದರೂ ಡಿಫ್ರೆಂಟ್ ಇದ್ದರೆ ಸ್ವಲ್ಪ ಜನಗಳು ನೋಡಲಿಕ್ಕೆ ಇಷ್ಟಪಡ್ತಾರೆ. ಸೊ ಮಾಮೂಲಿ ಎಲ್ಲರದ್ದು ಇದ್ದಂಗೆ ಇದ್ದರೆ ನೋಡಲಿಕ್ಕೆ ಸ್ವಲ್ಪ ಇಷ್ಟಪಡಲ್ಲ.
ಈಗ ನಾನು ತಮಿಳು ಅವೆಲ್ಲ ವೀಡಿಯೋಸ್ ನೋಡಿದ್ದೀನಿ. ಜಾಸ್ತಿ ಟ್ರೆಂಡಿಂಗಲ್ಲಿರೋದು ಗಂಡ ಹೆಂಡ್ತಿ ಸಪೋರ್ಟ್ ಮಾಡ್ಕೊಂಡು ಮಾಡ್ತಿರ್ತಾರಲ್ಲ, ಅವು ತುಂಬ ಚೆಂದ ಓಡ್ತಿರ್ತವೆ ಅವು. ನಾವು ಒಬ್ಬೊಬ್ಬರೇ ಸಿಂಗಲಾಗಿ ಮಾಡೋರು ಅಷ್ಟು ಸುಮ್ಮನೆ ಸಿಂಗಲಾಗಿ ಏನೋ ಮಾಡ್ತಾ, ಏನೋ ಕೆಲಸ ಮಾಡ್ತಾ, ಏನೋ ಹೇಳ್ತಾ ಇದ್ದರೆ ಅಷ್ಟೊಂದೆಲ್ಲ ಕೇಳಲ್ಲ. ಮಂದಿಯಿಂದ ಮಂದಿ ಜೊತೆ ಇದ್ಕೊಂಡು ಇಬ್ಬರು ಗಂಡ ಹೆಂಡ್ತಿ ಅವ್ರು ಜಗಳ ಮಾಡ್ಕೊಂಡು, ಒಬ್ರ ಕಾಲು ಇನ್ನೊಬ್ರು ಎಳ್ಕೊಂಡು ತಮಾಷೆ ಮಾಡ್ಕೊಂಡು ಕಾಮಿಡಿ ಮಾಡ್ಕೊಂಡು ಮಾಡ್ತಿರ್ತಾರೆ ನೋಡು, ಅವು ತುಂಬ ಚೆಂದ ಇರ್ತವೆ. ಮಿನಿ ಲಾಗುಗಳು ಅವೆಲ್ಲ ಶಾರ್ಟ್ಸ್ ಇರ್ತವೆ, ತುಂಬ ಚೆಂದ ಇರ್ತವೆ, ನೋಡಿದ್ರೆ ಖುಷಿ ಅನಿಸ್ತಿರ್ತೈತೆ. ಆವಾಗ ನಮಗೂ ಸ್ವಲ್ಪ ಅವು ನೋಡ್ತಾಯಿದ್ರೆ ಮೈಂಡ್ ಫ್ರೆಶ್ ಅನಿಸುತ್ತಲ್ಲ, ಅದಕ್ಕೋಸ್ಕರ ನೋಡ್ತಾ ಇರ್ತಾರೆ ಅಷ್ಟೇ. ನಾವು ತುಂಬ ಜನಗಳೆಲ್ಲ ತುಂಬ ರಿಸ್ಕ್ ತಗೊಂಡಿರ್ತಾರೆ, ಎಲ್ಲರ ಲೈಫಲ್ಲಿ ಈಗ ತುಂಬ ರಿಸ್ಕ್ ಇರುತ್ತೆ. ಹಂಗಾಗಿ ಆ ರಿಸ್ಕನ್ನು ಸ್ವಲ್ಪ ಸೈಡ್ಗಿಟ್ಟು ಮನ್ಸು ಹಗುರ ಮಾಡ್ಕೊಳ್ಲಿಕ್ಕೆ youtube ನೋಡ್ತಿರ್ತಾರೆ. ಹಂಗಾಗಿ ಸ್ವಲ್ಪ ಕಾಮಿಡಿ ಥರ ಇದ್ದರೆ ಚೆಂದಿರುತ್ತೆ. ಒಬ್ರ ಕಾಲು ಒಬ್ರು ಎಳ್ಕೊಳೋದು ಆಗಲಿ, ಗಂಡ ಹೆಂಡ್ತಿ ಜಗಳ ಮಾಡೋದಾಗಲಿ, ಇಲ್ಲ ಅಂದರೆ ಇಬ್ಬರು ಗಂಡ ಹೆಂಡ್ತಿ ಕೂತ್ಕೊಂಡು ಹಾಡು ಹೇಳ್ತಾರೆ ನೋಡು, ಒಬ್ರಿಗೊಬ್ರು ಹಾಡು ತುಂಬ ಚೆಂದ ಇರ್ತವೆ, ಅವು ಕೂಡ ಚೆನ್ನಾಗಿ ಓಡ್ತಿರ್ತವೆ. ಆ ಥರ ಏನಾದರೂ ಮಾಡ್ಬೋದು. ಒಟ್ಟು ಇಬ್ಬಿಬ್ಬರು ಇಲ್ಲ ಅಕ್ಕ ತಂಗಿಯರು ಜಗಳ ಮಾಡ್ಕೊಂಡಾಗಲಿ, ಅಕ್ಕ ತಂಗಿಯರು ಅಡ್ಜಸ್ಟ್ ಮಾಡ್ಕೊಂಡು ಮಾತಾಡೋದಾಗಲಿ, ಅಡುಗೆ ಮಾಡೋದಾಗಲಿ, ಅದರಲ್ಲಿ ಏನೂ ಇಲ್ಲ ಅಂದ್ರೆ ಅವ್ರ ಮಾತನ್ನು ನೋಡಿ ಮಾತಾಡೋದೇ ಅವರು ನೋಡ್ಕೊಂಡ್ರೇ ಜನ ನೋಡ್ತಿರ್ತಾರೆ. ಅಕ್ಕ ತಂಗಿಯರ ವೀಡಿಯೋಸು ತುಂಬ ಚೆಂದ ಬರ್ತಿರ್ತಾರೆ. ತಾಯಿ ಮಗಳವು, ತಾಯಿ ಮಗ, ಅಜ್ಜಿ ಮೊಮ್ಮಗಳು ಈ ಥರ ಒಟ್ಟು ಇಬ್ಬಿಬ್ರು ಮಾಡಿದರೆ ತುಂಬ ಚಂದ ಓಡ್ತಿರ್ತವೆ. ನಾನು ಭಾಳ ನೋಡಿದ್ದೀನಿ. ಇಲ್ಲ ಇನ್ನೊಂದು ಏನಂದರೆ ನಮ್ಗೆ ಮಾತಾಡ್ಲಿಕ್ಕೆ ಬರಲಿಲ್ಲ ಅಂತಂದ್ರೂ
ಮುಖದಲ್ಲಿಯೇ ಎಕ್ಸ್ಪ್ರೆಷನ್ ಮಾಡಿ ತೋರಿಸ್ತಾರೆ ನೋಡಿ. ಸುಮ್ಮನೆ ಒಂದು ಸಿಂಪಲ್ ಆ್ಯಕ್ಟಿಂಗ್ ಅಷ್ಟೇ, ಕೋಪ ಮಾಡ್ಕೊಳೋದಿಲ್ಲ, ನಗೋದು ಇಲ್ಲ ಅಳೋದು ಮತ್ತು ಒಂಥರ ಸಿಟ್ಟು ಮಾಡ್ಕೊಳೋದಾಗಲಿ ಆ ಥರನೇ ಆ್ಯಕ್ಟ್ ಮಾಡಿ ತೋರಿಸ್ತಿರ್ತಾರೆ. ಬರೀ ಮುಖದಲ್ಲೇ ಒಂಥರ ಚಂದ ಇರ್ತವೆ ಅವು ನೋಡಲಿಕ್ಕೆಲ್ಲ, ಭಾಳ ಚಂದ ಇರ್ತಾವೆ. ಅವಂತೂ ತುಂಬ ಓಡಿದಾವೆ ನೋಡಿ. ತಮಿಳರೆಲ್ಲ ಬರೀ ಅದೇ ಥರ ಮಾಡ್ತಾರೆ. ಅವ್ರು ವಾಯ್ಸು ಕೊಡೋದಿಲ್ಲ, ಆ ಸಾಂಗು ಹಾಕೋದಿಲ್ಲ, ಬರೀ ಇದೇ ಎಕ್ಸ್ಪ್ರೆಷನ್ನಲ್ಲೇ ಅವ್ರು ಆ್ಯಕ್ಟಿಂಗ್ ಮಾಡಿ ತೋರಿಸ್ತಿರ್ತಾರೆ. ಆ ಥರನಾದರೂ ಮಾಡ್ಬೋದು. ಅವು ತುಂಬ ಟ್ರೆಂಡಿಂಗಲ್ಲಿದ್ದಾವೆ. ಒಮ್ಮೆ ಟ್ರೈ ಮಾಡ್ಬೋದು ನೋಡಿ, ಅದು ಕೂಡ ಚೆನ್ನಾಗಿದೆ. ಇಬ್ಬರು ಸೇರಿ ಮಾಡಿದರೆ ಒಳ್ಳೆಯದು.
ಚಂದ ಓಡ್ತಿರ್ತವೆ. ನಾವೆಲ್ಲ ಅಷ್ಟು ಕಷ್ಟಪಟ್ಟು ಅಡುಗೆ ಮಾಡಿ ಅದನ್ನು ಮಾಡಿ ಇದನ್ನು ಮಾಡಿ ಮಾಡ್ತಾಯಿರ್ತೀವಿ, ನಮ್ಮ ವ್ಯೂಸ್ ಜಾಸ್ತಿ ಬರ್ತಾ ಇರೋಲ್ಲ. ಮತ್ತು ಹಿಂದಿಯರವು ತುಂಬ ಕುಕ್ಕಿಂಗ್ ಚಾನಲ್ ತುಂಬ ಚಂದ ಇರ್ತವೆ. ಅವರು ತುಂಬ ಚಂದ ಇರ್ತವೆ. ಹಾಗಾಗಿ ಅಡುಗೆ ಅಂದ್ರೂ ತುಂಬ ವೆರೈಟಿ ಇರಬೇಕು, ಡಿಫ್ರೆಂಟ್ ಸ್ಟೈಲಲ್ಲಿರಬೇಕು, ಅವು ನೋಡಿದ್ರೆ ವಾ ಅನ್ನೋ ಥರ ಇರಬೇಕು. ತುಂಬ ಎಣ್ಣೆ ಜಾಸ್ತಿ ಹಾಕಿ ಮಾಡಬೇಕು. ಅಷ್ಟೊಂದು ಎಣ್ಣೆ ಜಾಸ್ತಿ ಹಾಕಿ ಮಾಡಿದರೆ ನಾವು ತಿಂದು ಏನು ಗತಿ ಆಗೋಣ? ಡೈಲಿ ಅಷ್ಟೊಂದೆಲ್ಲ ಅಷ್ಟೊಂದು ಎಣ್ಣೆ ಎಣ್ಣೆ ತಿಂದು ಏನೋ ಒಂದಿನ ಎರಡು ದಿನ ಬೇರೆಯವ್ರಿಗೆ ಅಂದರೆ ಮಾಡಿ ಕೊಡ್ಬೋದು. ಡೈಲಿ ನಾವು ಅಷ್ಟಷ್ಟೊಂದು ಎಣ್ಣೆ ಹಾಕಿ ಮಾಡ್ಕೊಂಡ್ರೆ ನಮ್ಮ ಆರೋಗ್ಯದ ಬಗ್ಗೆಯೂ ನಾವು ಕಾಳಜಿ ವಹಿಸ್ಬೇಕಲ್ಲ. ನಮ್ಮ ಆರೋಗ್ಯ ಕೈ ಹಿಡಿಯುತ್ತಾ ನಮ್ಮನ್ನು? ಆರೋಗ್ಯ ಕೆಟ್ಟೋಗುತ್ತೆ ಅಷ್ಟೊಂದೆಲ್ಲ ಆಯಿಲ್, ಕುಕ್ಕಿಂಗ್ ಆಯಿಲ್ ಹಾಕಿ ಮಾಡೋದ್ರಿಂದ. ಅದಕ್ಕೋಸ್ಕರ ಅದೂ ಕಷ್ಟವೇ. ನಾವು ಏನೇ ಮಾಡಿದ್ರು ನಮ್ಮ ಆರೋಗ್ಯನೂ ನೋಡ್ಕೋಬೇಕು, ನಮ್ಮದು ಸೇಫ್ಟಿನೂ ನೋಡ್ಕೋಬೇಕು.
ನಾವು ಯಾವುದೇ ಒಂದು ಕೆಲ್ಸಕ್ಕೆ ಕೈ ಹಾಕಿದ್ವಿ ಅಂತ ಅಂದರೆ ಅದರಿಂದ ನಮ್ಗೆ ಒಳ್ಳೆಯದೇ ಆಗಬೇಕೇ ಹೊರ್ತು ಕೆಟ್ಟದ್ದು ಆಗಬಾರ್ದು. ನಮ್ಮ ಹೆಲ್ತು ಕೂಡ ಲಾಸ್ ಆಗಬಾರ್ದು, ಮತ್ತು ಮನಿ ಕೂಡ ಲಾಸ್ ಆಗಬಾರ್ದು. ಅದರಿಂದ ಮತ್ತು ನಮ್ಮತನವನ್ನು ನಾವು ಬಿಟ್ಟುಕೊಟ್ಟು ಮಾಡಬಾರ್ದು. ನಮಗೆ ಯಾರೂ ಬೆರಳಿಟ್ಟು ತೋರಿಸಿ ಮಾತಾಡಬಾರ್ದು. ಆ ಲೆವೆಲಿಗೆ ನಾವು ಇರಬೇಕು.
ನಾನು youtube ಮಾಡಿದಾಗಿಂದ ನನ್ನ ಕಣ್ಣು ಪೂರ್ತಿ ಡ್ಯಾಮೇಜ್ ಆಗಿಬಿಟ್ಟಿದ್ದಾವೆ. ಈ ಕನ್ನಡಕ ಇಟ್ಕೊಂಡ್ರೆ ಅಷ್ಟೇ ನನಗೆ ಪೂರ್ತಿ ಕ್ಲಾರಿಟಿಯಾಗಿ ಕಾಣ್ತೈತೆ. ಕನ್ನಡಕ ಇಟ್ಕೊಂಡ್ರೆ ನನಗೆ ಕಾಣೋದೇ ಇಲ್ಲ, ಎಲ್ಲ ಬ್ಲರ್ ಬ್ಲರ್ ಬ್ಲರ್. ತರಕಾರಿ ಹೆಚ್ಚಲಿಕ್ಕೆ ಕೂಡ ನನಗೆ ಆಗ್ತಾಯಿಲ್ಲ. ಈ youtube ಮಾಡೋಕೆ ಸ್ಟಾರ್ಟ್ ಆದಾಗಿನಿಂದ ಆ ಥರ ಆಗಿಬಿಟ್ಟಿದೆ ನನಗೆ. ಅದಕ್ಕೆ youtube ಮಾಡಿ ತುಂಬ ಹಾಳಾಗ್ತಾಯಿದೆ ಹೆಲ್ತ್ ಹಾಳಾಗುತ್ತೆ ತುಂಬ. youtube ಮಾಡೋದ್ರಿಂದ ತುಂಬ ಹೆಲ್ತ್ ಹಾಳಾಗುತ್ತೆ. ಇದಕ್ಕಿಂತ ಬಿಸ್ನೆಸ್ ಮಾಡೋದೇ ಒಳ್ಳೇದು ಅನಿಸುತ್ತೆ ನನಗೊಂದೊಂದು ಸಾರಿ. ಯಾವುದಾದ್ರೂ ಮನೆಗೆ ಯಾವುದಾದ್ರೂ ಒಂದು ಬಿಸ್ನೆಸ್ ಮಾಡ್ಬೋದು. ಒಂದು ಹಪ್ಳ ಮಾಡೋದಾಗಲಿ, ಒಂದು ಬೇರೆದೇನಾದರೂ ಚಟ್ನಿ ಪುಡಿ ಮಾಡಿ ಬಿಸ್ನೆಸ್ ಮಾಡೋದಾಗಲಿ, ಈ ಥರ ಯಾವುದಾದ್ರೂ ಒಂದು ಮಾಡ್ಕೊಂಡ್ರೂ ಬಿಸ್ನೆಸ್ ಮಾಡ್ಕೊಂಡ್ರೂ ಒಳ್ಳೆಯದೇ. ಆದರೆ ಸಪೋರ್ಟ್ ಮಾಡಬೇಕು. ಮಾಡು, ನೀನು ಏನು ಮಾಡ್ತೀಯ ಮಾಡು ಅನ್ನೋದಾದರೆ, ಅಂದರೆ ಯಾವ್ದು ಬೇಕಾದ್ರೂ ಮಾಡ್ಬೋದು. ಮಾಡೋಕ್ಕೆ ಯಾವುದೂ ಪರ್ಮಿಷನ್ ಇಲ್ಲ ಅಂತಂದಮೇಲೆ youtube ಒಳ್ಳೆಯದು ಅಂತ ಮಾಡ್ಬೋದು. ಆದ್ರೂ ಯೂಟ್ಯೂಬಲ್ಲಿ ಸಕ್ಸಸ್ ಆಗೋದೂ ತುಂಬ ಕಷ್ಟವೇ. ಸಪೋರ್ಟ್ ಇಲ್ದೇ ಮಾಡ್ಬೋದು ಅಂದರೆ youtube ಒಂದೇ ನಮಗೆ.
ಈಗ ಚಟ್ನಿ ಪುಡಿ ಮಾಡಿ ಆರ್ಡ್ರ್ ಮಾಡ್ತಾರೆ, ಮಾಡಿ ಮಾಡಿ ಕೊಡ್ತೀವಿ ಅಂತಂದ್ರೂ ಅದ್ರಾಗೆ ನಮ್ಮ ಮನೆಗೆ ಇರೋರು ಗಂಡ ಒಪ್ಪಲೇಬೇಕು. ಒಪ್ಪಲಿಲ್ಲ ಅಂದರೆ, ನನಗೆ ಪರ್ಮಿಷನ್ ಇಲ್ಲ ಅಂದರೆ ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ನೋಡಿ, ನನಗೆ ಕಣ್ಣಿನ ಕೆಳಗೆಲ್ಲ youtube ಮಾಡಿದಾಗಿಂದ ಜಾಸ್ತಿ 24 ಅವರ್ಸ್ ಮೊಬೈಲ್ ನೋಡಿ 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 ಕಣ್ಣಿನ ಮತ್ತು ಹೊಸ ಹೊಸದೆಲ್ಲ ಕಲಿಬೇಕಾಗಿರುತ್ತೆ, ಹೊಸದೆಲ್ಲ ನೋಡಬೇಕಾಗಿರುತ್ತೆ, ಟ್ರೆಂಡಿಂಗ್ ಯಾವುದಿದೆ ಅಂತ ನೋಡಬೇಕಾಗಿರುತ್ತೆ. ಆ ಟ್ರೆಂಡಿಂಗ್ ಇರೋದನ್ನು ನಾವು ಮಾಡಬೇಕಾಗಿರುತ್ತೆ. ಅದಕ್ಕೆಲ್ಲ ನೋಡ್ತಾನೇ ಇರ್ತೀವಲ್ಲ, ಅದಕ್ಕೆ ಪೂರ್ತಿ ಹಂಗಾಗಿ ನೋಡಿ ಕಣ್ಣು ಕೆಳಗೆ ತುಂಬ ಕರ್ರಗಾಗ್ಬಿಟ್ಟಿದೆ, ಭಾಳ ಕರ್ರಗಾಗ್ಬಿಟ್ಟಿದೆ ನನಗಂತೂ. ಮತ್ತು ಕಣ್ಣು ಕೂಡ ಇದು ಜಾಸ್ತಿ ಇದಾಗ್ಬಿಟ್ಟಿದೆ, ಕಣ್ಣಿಗೆ ಕನ್ನಡಕ ಹಾಕ್ಯಂಡ್ಲೇಬೇಕು ನಾನು, ಆ ಥರ ಆಗೋಗ್ಬಿಟ್ಟಿದೆ ನಾನು. ಕೈ ಕೂಡ ಇದು ಎಡಗೈ ಉರಿತಾ ಇರುತ್ತೆ ಮೊಬೈಲ್ ಹಿಡ್ಕೊಂಡು ಹಿಡ್ಕೊಂಡು. ಅದಕ್ಕೆ ನಾನೀಗ ಇದು YouTube ಆರೋಗ್ಯದ ಮೇಲೆ ಜಾಸ್ತಿ ಒತ್ತಡ ಬೀಳುತ್ತೆ. ಅದಕ್ಕೆ ನಾನೀಗ ಸ್ವಲ್ಪ YouTube ಕಡಿಮೆ ಮಾಡಿಬಿಟ್ಟು YouTube ಸ್ಟಾಪ್ ಮಾಡಿಬಿಡೋಣ ಅಂತ ಅಂದ್ಕೊಂಬಿಟ್ಟೀನಿ. ನಾನಂತೂ ಲಾಂಗ್ ವೀಡಿಯೋ ಹಾಕೋದೇ ಇಲ್ಲ ಅನ್ಸ್ಬಿಟ್ಟೈತೆ, ಈಗ ಹಾಕೋದೇ ಬೇಡ ಅನ್ಸ್ಬಿಟ್ಟೈತೆ. ಲಾಂಗ್ ವೀಡಿಯೋ ಓಡೋದೂ ಇಲ್ಲ. ಏನಾದರೂ ವಿಚಾರ ಇತ್ತು ಹಾಕಲೇಬೇಕು ಅಂತ ಈಗ ಒಂದು 4 ವೀಡಿಯೋ ಇದ್ದಾವೆ, ಅವನ್ನ ಸ್ವಲ್ಪ ಎಡಿಟ್ ಮಾಡಿ ಹಾಕ್ಬಿಡ್ತೀನಿ. ಅದಾದಮೇಲೆ ಸಾಕು ಮಾಡಿಬಿಡ್ತೀನಿ ನನ್ನ ವೀಡಿಯೋಸ್ ಎಲ್ಲ. ಏನೋ ಶಾರ್ಟ್ಸ್ ಅಷ್ಟು ನಾನು ಹಾಕ್ತಾ ಹೋಗ್ತೀನಿ ಬೇಕಾದ್ರೆ ಅಷ್ಟೇ. ಡೈಲಿ ಕಂಟಿನ್ಯೂಸ್ ಅವಾಗ ಶಾರ್ಟ್ಸೇ ಹಾಕ್ತಾಯಿದ್ದೆ ನಾನು, ಮಿನಿ ವ್ಲಾಗ್ ಥರ ಹಾಕ್ತಾಯಿದ್ದೆ. ಫಸ್ಟ್ ಫಸ್ಟ್ ಚಂದಿದ್ದು. ಯಾರೋ ಒಬ್ಬರು ಕಮೆಂಟ್ಸ್ ಮಾಡಿರು, ಇವನೇ ಎಷ್ಟು ಅಂತ ನೋಡೋದು ಅಂತ. ಹೌದಲ್ಲ, ನಾನು ಇವನೇ ಎಷ್ಟು ಅಂತ ಹಾಕೋದಾಗುತ್ತೆ, ಬೇರೆದು ಮಾಡಿರೋ ಆಯ್ತಲ್ಲ ಅಂತ ಬೇರೆ ಬೇರೆದು ಮಾಡ್ಕೊಂಡು ಕೂತ್ಕೊಂಡೆ, ಅದು ಡಲ್ಲಾಗೋಗ್ಬಿಡ್ತು. ನಾವು ಯಾವುದೇ ಒಂದು youtube ಮಾಡಿದ್ದೀವಿ ಅಂದರೆ ಅದರಲ್ಲಿ ಒಂದೇ ಥರ ಇದ್ದರೆ ಚಂದಿರುತ್ತೆ. ಬೇರೆ ಬೇರೆ ಥರ ಬೇರೆ ಬೇರೆ ಥರ ಇದ್ದರೆ ಅದನ್ನು ಆ ಕಡೆಗೂ ಅಲ್ಲ ಈ ಕಡೆಗೂ ಅಲ್ಲ ಅನ್ನಂಗಾಗ್ಬಿಡುತ್ತೆ. ಈ ಕುಕ್ಕಿಂಗ್ ಚಾನಲ್ ಅಂದರೆ ಬರೀ ಕುಕ್ಕಿಂಗ್ ರೆಸಿಪಿ ಹಾಕಿದ್ರೆ ಚೆನ್ನಾಗಿರುತ್ತೆ, ಲಾಗ್ ಅಂದರೆ ಲಾಗ್ ಥರನೇ ಹಾಕಿದ್ರೆ ಚೆನ್ನಾಗಿರುತ್ತೆ, ಇಲ್ಲ ಕಾಮಿಡಿ ಅಂದರೆ ಕಾಮಿಡಿ ಥರನೇ ಹಾಕಿದ್ರೆ ಚೆನ್ನಾಗಿರುತ್ತೆ. ಒಂದಿನ ಕಾಮಿಡಿ ಹಾಕೋದು, ಒಂದಿನ ಅಡುಗೆ ಹಾಕೋದು, ಒಂದಿನ ಕಾಮಿಡಿ ಇಬ್ಬರು ಗಂಡ ಹೆಂಡತಿ ಕೂತ್ಕೊಂಡು ಕಾಮಿಡಿ ಮಾಡೋದು, ಇನ್ನೊಂದು ದಿನ ಬರೀ ಅಡುಗೆ ಮಾಡಿ ಹಾಕೋದು. ಏನು ಓಡುತ್ತೆ, ಏನು ಚೆನ್ನಾಗಿರುತ್ತೆ ಹೇಳಿ. ಅದಕ್ಕೆ ನಿಜವಾಗ್ಲೂ ಮಿಕ್ಸ್ ಮ್ಯಾಚ್ ಅಂತೂ ಮಾಡೋಕೆ ಹೋಗ್ಬೇಡ್ರಿ ನೀವು. ನಾನು ಇದೇ ಮಾಡೇ ತಪ್ಪು ಮಾಡ್ಕೊಂಬಿಟ್ಟಿರೋದು, ಮಿಕ್ಸ್ ಮ್ಯಾಚ್ ಮಾಡಿನೇ ನಾನು ತಪ್ಪು ಮಾಡಿದ್ದು ನಾನು. ಅದಕ್ಕೋಸ್ಕರ ನೀವು ದಯವಿಟ್ಟು ಯಾವುದೂ ಮಾಡೋಕೆ ಹೋಗ್ಬೇಡ್ರಿ. ಯಾವುದು ಒಂದು ಮಾಡ್ತೀರೋ ಅದನ್ನು ಒಂದನ್ನು ಮಾತ್ರ ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಹೋಗಿ ನೀವು. ಅದಕ್ಕೆ ನಾನೀಗ YouTube ಸ್ಟಾಪ್ ಮಾಡಿ ನಾನೀಗ ಸ್ವಲ್ಪ ನಂದು ಹೆಲ್ತ್ ಬಗ್ಗೆಯೂ ಜಾಸ್ತಿ ಆಗಿದೆ. ಈಗ ಕುಂತು ಕೆಲಸ ಮಾಡಿ ಕುಂತು 24 ಅವರ್ಸ್ ಈಗ ಕುಂತು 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 ಜಾಸ್ತಿ ಕುಂತರೆ ಫೈಲ್ಸ್ ಬರುತ್ತೆ ಅಂತ ಹೇಳ್ತಾರೆ. ಹಂಗೆ ಅದು ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಕಣ್ಣು ಡ್ಯಾಮೇಜ್ ಆಗ್ತದೆ. ಮತ್ತು ಇದು ಈ ಸೈಡ್ ಕುಂತು ಕೆಲಸ ಮಾಡ್ತೀವಿ, ಈ ಸೈಡ್ ತುಂಬ ಜಾಸ್ತಿ ದಪ್ಪ ಆಗ್ಬಿಟ್ಟೈತೆ. ನಂದು ಕೂಡ ದಪ್ಪ ಆಗ್ಬಿಟ್ಟೈತೆ ಈ ಸೈಡು. ಕುಂತು ಯಾವಾಗಲೂ ಕುಂತ್ಕೊಂಡು ಕುಂತ್ಕೊಂಡು ಭಾಳ ದಪ್ಪ ಆಗ್ಬಿಟ್ಟೈತಿ. ಅದಕ್ಕೋಸ್ಕರ ಸುಮ್ಮನೆ ನಾವು ಮನುಷ್ಯರು ಕೂಡ ಬಾಡಿ ವಿಕಾರ ಆಗ್ಬಿಡ್ತೀವಿ. ಅದಕ್ಕೆ ಕೂಡ ನಾನೀಗ ಇದನ್ನು ಸ್ಟಾಪ್ ಮಾಡಿಬಿಟ್ಟು ಈಗ ಹೆಲ್ತಿ ಪ್ರಾಡಕ್ಟ್ ಅಂತ ನಾನು ಮಾಲ್ಟ್ ಪೌಡ್ರು ಮಾಡ್ತಾಯಿದ್ದೀನಿ. ಒಂದು ಮಾಲ್ಟ್ ಪೌಡ್ರು ಮತ್ತು ಸ್ಕಿನ್ ವೈಟ್ನಿಂಗ್ ಪೌಡರ್ ಅಂತ ಮಾಡ್ತೀನಿ.
ಸ್ಕಿನ್ ವೈಟ್ನಿಂಗ್ ಪೌಡರು ಸ್ನಾನ ಮಾಡಲಿಕ್ಕೆ, ಮುಖ ತೊಳಿಲಿಕ್ಕೆ ಎಲ್ಲ ತುಂಬ ಚೆಂದಿದೆ. ಅದು ತುಂಬ ಭಾಳ ಚೆನ್ನಾಗಿರುತ್ತೆ ಅದು. ಮತ್ತು ಅದು ನಾನು ಯೂಸ್ ಮಾಡ್ತಾಯಿದ್ದೀನಿ. ಅದನ್ನು ಸ್ವಲ್ಪ ಮಾಡೋಣ ಅಂತ ಅದನ್ನು ನಿಮ್ಮ ಮಾಡ್ತಾಯಿದ್ದೀನಿ ಒಂದು ಅರ್ಧ, ಅದು ಕಂಟಿನ್ಯೂಸ್ ಆಗಬೇಕು. ಅದಾದಮೇಲೆ ನಿಮ್ಗೆ ವೀಡಿಯೋ ಹಾಕ್ತೀನಿ. ಮತ್ತು ಮಾಲ್ಟ್ ಪೌಡ್ರು ಮಾಡ್ತಾಯಿರ್ತೀನಿ. ಮಾಲ್ಟ್ ಪೌಡ್ರು ಸಿರಿಧಾನ್ಯದಿಂದ ತುಂಬ ಚೆನ್ನಾಗಿರುತ್ತೆ ಅದು ಕೂಡ ಆರೋಗ್ಯಕ್ಕೆ. ಡೈಲಿ ಬೆಳಿಗ್ಗೆ ಒಂದು ಕಪ್ ತಗೊಳೋದ್ರಿಂದ ತುಂಬ ಆರೋಗ್ಯ ಇರುತ್ತೆ. ಎಲ್ಲ ಮಾಲ್ಟ್ ಪೌಡ್ರು ನೋಡಿದ್ರಲ್ಲ, ನನಗೆ ಸಾಮಾನ್ಯ ಎಲ್ಲ ಗೊತ್ತಿರುತ್ತೆ. ಈಗ ಸಿರಿಧಾನ್ಯ ಅದೆಲ್ಲ ಯೂಸ್ ಮಾಡಿ ಅದನ್ನು ಒಂದು ಹಾಕ್ತೀನಿ. ಅದೇನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಆರ್ಡ್ರ್ ಕೊಟ್ಟರೆ ನಾನು ಆ ಆರ್ಡ್ರ್ ತಗೊಂಡು ಏನಾದರೂ ಬೇರೆ ಕೆಲಸ ಮಾಡೋಣ ಅಂತ ನಾನು ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಇವಾಗ ಅವಾದರೂ ಸ್ವಲ್ಪ ಆರ್ಡ್ರುಗಳು ಬಂದರೆ ನಾನು ಅದನ್ನೇ ಕೊರಿಯರ್ ಮಾಡ್ಕೊಂಡು, ಅದನ್ನೇ ಪಾರ್ಸಲ್ ಮಾಡ್ಕೊಂಡು, ಅದನ್ನೇ ಮಾಲ್ಟ್ ಪೌಡ್ರು ಮತ್ತು ಸ್ಕಿನ್ ವೈಟ್ನಿಂಗ್ ಪೌಡರ್ ಅಂತ ಎರಡು ಮಾಡ್ತೀನಿ. ಅವೆರಡನ್ನ ಸ್ವಲ್ಪ ನಾನು ಬೇಕಾದ್ರೆ ಆರ್ಡ್ರ್ ತಗೊಳ್ತೀನಿ. ಆ ಆರ್ಡ್ರ್ ಮುಖಾಂತರ ನಾನು ನಿಮಗೆ ಪಾರ್ಸಲ್ ಕಳಿಸ್ತೀನಿ. ಅವೆರಡು ಮಾಡೋಣ ಅಂತ ಏನಾದರೂ ಒಂದು ದುಡಿಲೇಬೇಕು, ಏನಾದರೂ ಮಾಡಿ ಒಂದು ದುಡಿಲೇಬೇಕು ಅಂತ ಕೈ ಹಾಕ್ಬಿಟ್ಟಿದ್ದೀನಿ. ದುಡಿಬೇಕು, ನನಗೆ ದುಡಿಬೇಕಂತ ತುಂಬ ಆಸೆ. ನನಗೆ ಬೇರೆಯವ್ರ ಹತ್ರ ಕೈ ಚಾಚಬಾರ್ದು. ಹೋಗಿ ನನಗೊಂದು ಹಣ್ಣಿಗೂ ಬೇರೆಯವ್ರ ಕೈ ಚಾಚಬೇಕು, ಒಂದು ನಾನು ಇವತ್ತು ಹೋಗಿ ಹಾಲು ತರಬೇಕಂದ್ರೂ ಬೇರೆಯವ್ರ ಹತ್ರ ಕೈ ಚಾಚಬೇಕು. ನನಗೆ ಅದು ಇಷ್ಟ ಆಗಲ್ಲ. ಅವರಾಗಿ ಅವ್ರು ತಂದು ಕೊಟ್ಟರೆ ನನಗೆ ಖುಷಿ. ನಾನಾಗಿ ಪ್ರತಿಯೊಂದು ಕೇಳಿ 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 ಮಾಡಿಸ್ಕೊಳಕ್ಕೆ ನನಗೆ ಆಗೋದೇ ಇಲ್ಲ. ನನಗೆ ನಮ್ಮ ಅಪ್ಪಂದ್ರ ಅಪ್ಪನ ಕಾಲದಾಗೆಲ್ಲ ನಮಗೆ ಯಾವತ್ತೂ ಏನೂ ಕೇಳಿಲ್ಲ. ನನಗೆ ಕೇಳಬೇಕು, ಅದು ತಿನ್ನಬೇಕು ಅಂತ ಅನ್ಸಿದ್ದಿನ ಅವತ್ತು ಆಲೇ ಅದು ಆಲ್ರೆಡಿ ಬಂದುಬಿಟ್ಟಿರೋದು. ಅದು ಹೆಂಗೋ ಏನೋ ಗೊತ್ತಿರೋಲ್ಲ, ಏನೋ ತಿನ್ನಂಗೆ ಆಗೈತೆ ಕಣಪ್ಪ ಇವತ್ತು, ಯಾವಾಗನ ತಿನ್ನಬೇಕು ಅಂತ ಅನ್ಸಿ ಸಾಯಂಕಾಲಕ್ಕೆ ತಂದಿಟ್ಬಿಡೋರು. ನನ್ಗೆ ಇವು ಬಟ್ಟೆ ನಮಗೆ ಯುಗಾದಿ ದೀಪಾವಳಿ ಅಂತ ಹಬ್ಬ ಹಬ್ಬಕ್ಕೂ ಬಟ್ಟೆ ಬರ್ತಾಯಿದ್ವು, ತರ್ತಾ ಇರ್ತಿತ್ತಲ್ಲ ನಾವು ಒಂದು 2 ಮಂತ್ಸ್ ಮುಂದಾಗೆ ತಂದಿಟ್ಟಿರೋದು. ಯಾವಾಗ ನಾವು ನೋಡಿದ್ರೆ ಇದೇನಪ್ಪ ಇಷ್ಟು ಚೆನ್ನಾಗಿದಾವಲ್ಲಪ್ಪ ಇವು ಯಾರಪ್ಪ, ಏ ಯಾರೋ ನಮ್ಮ ಫ್ರೆಂಡ್ ಕೊಟ್ಟಿದ್ರು ಇಟ್ಕ ಅಂತ ಅದಕ್ಕೆ ಇಟ್ಕೊಂಡಿದ್ದೀನಿ ಅಂತ ಹೇಳೋದು. ಏ ಚೆನ್ನಾಗಿದೆ ಕಣಪ್ಪ, ಇಂಥವೇ ನನಗೂ ಬೇಕಾಗಿರ್ತತೆ, ಏನು ಹೆಂಗಾಗುತ್ತಮ್ಮ ಇದ್ದರೆ ತರ್ಬೋದು, ಇಲ್ಲ ಅಂದರೆ ನೋಡೋಣ ತಗೋ ಆಮೇಲೆ ಅಂತ ಅನ್ನೋದಷ್ಟೇ. ಅದು ನಮಗೆ ತಂದಿರೋದು, ನಮಗೆ ಗೊತ್ತೇ ಇರ್ತಿರಲಿಲ್ಲ. ಆಮೇಲೆ ಸ್ಟಿಚ್ ಮಾಡಿ ಹಬ್ಬದ ದಿನ ಮಾತ್ರ ಸ್ಟಿಚ್ ಮಾಡಿಸಿ, ನಮ್ಮಪ್ಪನೇ ಬಟ್ಟೆ ತರ್ತಿದ್ದು, ನಮ್ಮಪ್ಪನೇ ಸ್ಟಿಚ್ ಮಾಡಿಸ್ತಿದ್ದು. ನಾವು ಏನಕ್ಕೆ ಒಂದಿನ ಅಂಗಡಿಗೆ ಹೋದರಲ್ಲ, ಒಂದಿನ ಏನಕ್ಕೆ ಹೋದರಲ್ಲ, ಎಲ್ಲ ನಮ್ಮಪ್ಪನೇ ಮಾಡ್ತಾ ಇರ್ತಿತ್ತು. ಹಾಗಾಗಿ ನಮಗೆ ನಾವು ಕೇಳೋದ್ಕಿಂತ ಮುಂದಾಗೆ ನಾವೆಲ್ಲ ಯೂಸ್ ಮಾಡಿರೋದ್ರಿಂದ ಇವತ್ತು ಪ್ರತಿಯೊಂದು ನಾನು ಕೇಳಬೇಕಂದ್ರೆ ನನ್ನ ಮನ್ಸಿಗೆ ಭಾಳ ಒಗ್ಗುತ್ತೈತೆ. ಎಲ್ಲದು ಕೇಳಿ ಕೇಳಿ ಮಾಡಬೇಕಂದ್ರೆ ನನಗೂ ತುಂಬ ಬೇಜಾರು ಅನಿಸುತ್ತೆ, ಭಾಳ ಬೇಜಾರು ಅನಿಸುತ್ತೆ, ಭಾಳ ಒಂಥರ ಮನಸ್ಸಿಗೆ ಇದಾಗುತ್ತೆ. ಅದಕ್ಕೋಸ್ಕರ ನಾನು ನಾಲ್ಕು ಕಾಸು ಏನಾದರೂ ದುಡಿಬೇಕು, ನನಗೆ ಇಷ್ಟಪಟ್ಟಿದ್ದು ನಾನು ತಗೋಬೇಕು, ಇಷ್ಟಪಟ್ಟಿದ್ದು ನಾನು ಹಾಕ್ಕೋಬೇಕು, ಇಷ್ಟಪಟ್ಟಿದ್ದು ಉಟ್ಕೋಬೇಕು ಅನ್ನೋದು ನನಗೂ ಆಸೆ ಇರುತ್ತಲ್ಲ, ಎಲ್ಲರಿಗೂ ಆಸೆ ಇರುತ್ತೆ, ನಾನೊಬ್ಬಳಿಗೆ ಅಲ್ಲ, ಎಲ್ಲರಿಗೂ ಇರುತ್ತೆ. ಅದಕ್ಕೋಸ್ಕರ ನಾನು ದುಡಿಬೇಕಂತ ಇದನ್ನು ಮಾಡಿದೆ. ಇದರಲ್ಲಿ ಯಾಕೆ ಸಕ್ಸಸ್ ಆಗಲಿಲ್ಲ. ನಾನು ಒಂದು ಚಾನಲ್ ಮಾಡಿದೆ, ಡ್ರಾಪ್ ಆಯಿತು.
ಮತ್ತು ನನ್ನ ಚಾನಲ್ ಮಾಡಿದೆ, ಅದು ಸ್ವಲ್ಪ ಏನೇನೋ ಏನೇನೋ ಮಾಡೋಕ್ಕೋಗಿ ಏನೇನೋ ಆಗೋಯಿತು. ಅದಕ್ಕೆ ಈಗ ಸ್ವಲ್ಪ ಅವೇನಾದರೂ ಆರ್ಡ್ರುಗಳು ಬಂದರೆ ಅದರಿಂದಾದರೂ ನಾನು ನಾಲ್ಕು ಕಾಸು ದುಡಿಯೋಣ. ನನಗೇನು ಜಾಸ್ತಿ ಬೇಡ, ತಿಂಗಳಿಗೆ 10,000, ನಾನು ಒಂದು 10,000 ದುಡಿತಿದ್ದೀನಲ್ಲ ಅನ್ನೋದು ಖುಷಿ ಆಗುತ್ತೆ ನನಗೆ. ಒಂದು 10,000 ದುಡಿದ್ರೆ ಸಾಕಲ್ಲ, ನಾನು ಲಕ್ಷಗಟ್ಟಲೆ ದುಡಿಬೇಕು ಅಂತ ಏನು ಕೇಳ್ತಾ ಇಲ್ಲ. 10,000 ದುಡಿದ್ರೆ ಸಾಕು ನನ್ನ ಜೀವನಕ್ಕೆ. ನನಗೇನಾದರೂ ಕಂಡಿದ್ದು ಖುಷಿಯಾಗಿದ್ದು ತಗೊಳ್ಬೋದಲ್ಲ, ಖುಷಿಯಾಗಿದ್ದು ಉಟ್ಕೋಬೋದಲ್ಲ ಅನ್ನೋಂಗೆ. ನಮ್ಮನೆಯವ್ರು ಕೊಡಿಸ್ತಾರೆ, ಆದರೂ ಕೇಳಿ ತಗೋಬೇಕು, ಕೇಳ್ದಲೇ ಕೊಡಿಸೋದಿಲ್ಲ ಅವರು. ಕೇಳಿದರೆ ಮಾತ್ರ ಕೊಡಿಸ್ತಾರೆ. ಅವ್ರಿಗೂ ಸಮಸ್ಯೆ ಜಾಸ್ತಿ, ನಮಗೂ ಅಷ್ಟೊಂದೆಲ್ಲ ಪೂರ್ತಿ ಏನು ಬೇಕು ಅದು ತಗೊಂಡಿರೋ ಅಷ್ಟು ಆ ಲೆವೆಲಿಗಿಲ್ಲ. ನೋಡ್ಲಿಕ್ಕೆ ಹಿಂಗಿದ್ದೀವಿ. ಇದು ಏನು ಬ್ರಾಸ್ಲೆಟ್ ಹಾಕ್ಕೊಂಡಿದ್ರಾ ಅಂತ ಕೇಳ್ಬೋದು. ಇದು ನಮ್ಮಪ್ಪ ನನ್ನ ಮಕ್ಳಿಗೆ ಕೊಟ್ಟಿದ್ದು. ನಮ್ಮಪ್ಪ ಇಲ್ಲಲ್ಲ, ಏನೋ ನಮ್ಮ ಅಪ್ಪನ್ನ ಕೈಯಲ್ಲಿ ಹಾಕ್ಯಂಡ್ರೆ ಒಂದು ಶಕ್ತಿ ನನಗೆ ಇರುತ್ತೆ ಅನ್ನೋ ದೃಷ್ಟಿಯಿಂದ ಇದನ್ನು ಸ್ವಲ್ಪ ಈಗ ಮೊನ್ನೆ ಒಂದು 2-3 ಮಂತ್ಸಿಂದ ಹಾಕ್ಕೊಂಡಿದ್ದೀನಿ ಅಷ್ಟೇ. ನಾನು ಎಂದೂ ಹಾಕ್ಕೊಂಡಿದ್ದಿಲ್ಲ. ಅದು ಪಾಪ ನಮ್ಮ ಮಕ್ಳಿಗೆ ಕೊಟ್ಟಿದ್ದು, ನಾನು ಯೂಸ್ ಮಾಡ್ತಾಯಿದ್ದೀನಿ ಅಷ್ಟೇ. ತಪ್ಪು ಅಲ್ಲ? ನೋಡಿ, ನಿಮ್ಗೇನು ಅನ್ನಿಸ್ತು ಏನಿಲ್ಲ ಅಂತ ಕಮೆಂಟ್ಸ್ ಮಾಡಿ ಪ್ಲೀಸ್. ಯಾರಾನ youtube ಮಾಡೋರು ಸ್ವಲ್ಪ ಯೋಚನೆ ಮಾಡಿ ಮಾಡಿ, ಯೋಚನೆ ಮಾಡಿ ಮಾಡಿ. ಅದರಿಂದ ಒಳ್ಳೆಯದು ಕೆಟ್ಟದ್ದು ತುಂಬ ಇರುತ್ತೆ. ಪ್ಲಸ್ ಇರುತ್ತೆ, ಮೈನಸ್ ಇರುತ್ತೆ, ಪ್ಲಸ್ ಇರುತ್ತೆ, ಮೈನಸ್ ಇರುತ್ತೆ. ಎಲ್ಲದನ್ನು ತಗೊಳೋ ಶಕ್ತಿ ಇರಬೇಕು. ಮತ್ತು ಆರೋಗ್ಯದ ಸಮಸ್ಯೆಯೂ ತುಂಬ, ಯಾಕಂದರೆ ಈ ಮೊಬೈಲ್ ಜಾಸ್ತಿ ನೋಡ್ದಂಗೆಲ್ಲ ಸ್ವಲ್ಪ ಎಫೆಕ್ಟ್ ಜಾಸ್ತಿಯೇ ಇರುತ್ತೆ. ಮೊಬೈಲ್ ಡೇಂಜರ್ ಅಂತ ಎಲ್ಲರೂ ಹೇಳ್ತಾರೆ, ಎಲ್ಲ ವಿಜ್ಞಾನಿಗಳು ಹೇಳ್ತಾರೆ ಮೊಬೈಲ್ ಡೇಂಜರು, ಜಾಸ್ತಿ ಯೂಸ್ ಮಾಡಬಾರ್ದು ಅಂತ. ಆದ್ರೂ ಅದ್ರಾಗ ನಾವು ಮಾಡ್ತಾಯಿದ್ದೀವಿ ಅಂತಂದರೆ ಸ್ವಲ್ಪ ಹೆಲ್ತ್ ಬಗ್ಗೆಯೂ ಗಮನ ಕೊಡ್ಬೇಕು ಅನಿಸುತ್ತೆ. ಎಷ್ಟೋ ಜನ ತುಂಬ ಚೆನ್ನಾಗಿ ನಾನು ನೋಡಿದ್ದೀನಿ, ಎಷ್ಟೋ ಜನ 3 ಇಯರ್ಸಿಂದ ವರ್ಕ್ ಮಾಡ್ತಾಯಿದ್ದಾರೆ, ಪಾಪ ಯೂಸೇ ಬಂದಿರೋಲ್ಲ. ಎಷ್ಟೋ ಜನ ಒಂದು 3 ಮಂತ್ಸ್ ಯೂಸ್ ಮಾಡಿರ್ತಾರೆ, ಎಷ್ಟು ಯೂಸ್ ಆಗಿರ್ತತೆ, ಆಲೇ ಅವ್ರಿಗಾಲೇ ದುಡ್ಡು ತಗೊಳ್ತಿರ್ತಾರೆ ಬರೀ 3 ಮಂತ್ಸಿಗೆ. ಅದು ಹೆಂಗಪ್ಪ ಅನ್ನಂಗಾಗುತ್ತೆ ನನಗಂತೂ ನಿಜ. ಅದಕ್ಕೆ ಅದು ಎಲ್ಲದ್ರ ಮೇಲೆ ಒಂದು ಲಕ್ಕು ಕೂಡ ಇರಬೇಕು, ಅದೃಷ್ಟ ಅನ್ನೋದು ಕೂಡ ಇರಬೇಕು. ಅದೃಷ್ಟ ಇದ್ರೇ ಸ್ವಲ್ಪ ಎಲ್ಲದನ್ನು ಕೈ ಹಿಡಿಯೋದು. ಅದೃಷ್ಟ ಇಲ್ಲಾಂದರೆ ಯಾವುದು ಕೈ ಹಿಡಿಯೋದಿಲ್ಲ. ಹೌದಲ್ಲ? ಹೌದಲ್ಲ? ನನಗೂ ನಮ್ಮ ಮನೆಯವ್ರ ಹಿಂದೆ ನಿಂತ್ಕೊಂಡು ನಾನು ವೀಡಿಯೋ ಮಾಡ್ತಾಯಿರೋ ಶೂಟ್ ಮಾಡಬೇಕು, ನೋಡಬೇಕು ಅನ್ನೋದಿಷ್ಟ ಇರೋದಿಲ್ಲ. ಅವ್ರು ನೋಡೋದಿಲ್ಲ, ಮೊಬೈಲೇ ಹಿಡ್ಕೊಳೋದೆ ಅವ್ರಿಗೆ. ಕೆಲಸ ಹೇಳ್ಬಿಟ್ಟೆ ಅಂದ್ರೆ ಆಗಲ್ಲ ಅವ್ರಿಗೆ, ಕೆಲಸ ಅಂದ್ರೆ ಆಗಲ್ಲ ಅವ್ರಿಗೆ. ಏನೋ ಹೊರಗೆ ಹೋಗಿ ಕೆಲಸ ಮಾಡಿ ಬರೋದೆ, ಮನ್ಯಾಗಂತೂ ಕೆಲಸ ಅಂದ್ರೆ ಆಗಲ್ಲ ಅವ್ರಿಗೆ. ಸುಮ್ಮನೆ ಆರಾಮ್ ಕುಂಡ್ರಬೇಕು ಅಷ್ಟೇ. ಒಬ್ಬೊಬ್ರದ್ದು ಒಂದೊಂದು ಥರ ಲೈಫ್, ಏನೂ ಮಾಡೋಕ್ಕಾಗಲ್ಲ ಅಲ್ಲ ಅಲ್ಲ.
ಏನೋ ನಾನು ಇಷ್ಟೆಲ್ಲ ಹೇಳಿದ್ದೀನಿ, ನಿಮ್ಗೆ ಇಷ್ಟ ಆಗಿರ್ಬೋದು. ನೋಡಿ, ಯೋಚನೆ ಮಾಡಿ, ಡಿಸೈಡ್ ಮಾಡಿ. ಮಾಡ್ತೀರಾ ಅಂದರೆ ನಿಜವಾಗ್ಲೂ ಕಲ್ತು ಮಾಡಿ. ಎಡಿಟಿಂಗ್ ತುಂಬ ಚೆಂದಿರುತ್ತೆ, ಎಂತೆಂಥ ಎಡಿಟಿಂಗ್ ಇರುತ್ತೆ ಅದರಲ್ಲೆಲ್ಲ, ಎಷ್ಟು ಚೆಂದ ತೋರಿಸ್ತಿರ್ತಾರೆ ಎಡಿಟಿಂಗ್ ಮಾಡೋದೆಲ್ಲ. ಸ್ವಲ್ಪ ಸ್ವಲ್ಪ ಐಡಿಯಾ ಇರಬೇಕು ಅಷ್ಟೇ ಎಡಿಟಿಂಗ್ ಮಾಡೋದು. ಅದೇ ಇಬ್ಬರಿದ್ದರೆ ಆರಾಮ ಎಡಿಟಿಂಗ್ ಮಾಡೋದು, ಆ್ಯಕ್ಟ್ ಮಾಡೋದು ತುಂಬ ಚೆಂದ ಇರ್ತೈತಿ. ದೊಡ್ಡ ದೊಡ್ಡದು ಆ್ಯಕ್ಟಿಂಗ್ ಇಲ್ಲ, ಬರೀ ಇಬ್ಬರು ಹಾಡು ಹೇಳೋದಿದ್ರೂ ಸಾಕು, ಚೆನ್ನಾಗಿರ್ತೈತೆ. ಎಡಿಟಿಂಗ್ ಕೂಡ ತುಂಬ ಚೆಂದಿರುತ್ತೆ. ಈಗ ನಾವು ಏನಾರು ಮಾಡಿದ್ರೆ ಇನ್ನೊಬ್ರು ಎಡಿಟಿಂಗ್ ಮಾಡೋದಿದ್ರೆ ಚೆನ್ನಾಗಿರುತ್ತೆ. ಒಬ್ಬರೇ ಕೆಲಸನೂ ನಾವೇ ಮಾಡ್ಕೋಬೇಕು, ಮನೆ ಕೆಲಸ ಕೂಡ ನಾವೇ, ಎಡಿಟಿಂಗ್ ಕೂಡ ನಾವೇ, ಶೂಟಿಂಗ್ ಕೂಡ ನಾವೇ, ರೆಕಾರ್ಡಿಂಗು, ವಾಯ್ಸ್ ಓವರು. ಅದ್ರಾಗೂ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಡೇ ಕೊಡ್ಬೇಕು ಮಾಡಬೇಕಂದ್ರೆ ಅದು ಕಲಿಯೋರ್ಗೆ, ಅದೇನೋ ಕಲಿಯೋವರೆಗೂ ಈ ಬ್ರಹ್ಮನ ವಿದ್ಯೆ, ಕಲ್ತ ಮೇಲೆ ಕೋತಿ ವಿದ್ಯೆ ಅಂತಾರಲ್ಲ, ಆ ಥರ ಕಲಿಬೇಕಾರಂತೂ ತುಂಬ ಕಷ್ಟ ಇರುತ್ತೆ. ಒಂದೊಂದು ದಿನ ಪೂರ್ತಿ ಎಡಿಟಿಂಗ್ ತಾಣ್ತೈತೆ. ಒಂದೇ ಒಂದು 10 ನಿಮಿಷದ್ದು 1 ಮಿನಿಟ್ ಶಾರ್ಟ್ಸು ಅದೆಲ್ಲ ಒಂದು ದಿನ ಪೂರ್ತಿ ಎಡಿಟಿಂಗ್ ತಾಣ್ತಿರುತ್ತೆ. ವಾಯ್ಸ್ ಓವರ್ ಕೂಡ ಅದೆಷ್ಟು ಸರಿ ವಾಯ್ಸ್ ಕೊಟ್ಟು ಕೊಟ್ಟು ಕೆಡಿಸಿರ್ತೀವೋ ನಾವು, ಡಿಲೀಟ್ ಮಾಡ್ತೀವೋ, ಅಷ್ಟು ಚಂದ ವಾಯ್ಸ್ ಬಂದಿರೋಲ್ಲ, ಅಷ್ಟು ಚೆಂದಾಗಿ ಇದಾಗಿರಲ್ಲ. ಹಂಗಾಗಿ ಅದೆಲ್ಲ ಪೂರ್ತಿ ಕಲಿಬೇಕಂದ್ರೆ ತುಂಬ ದಿನ. ಅದಕ್ಕೆ ಒಂದು 3 ಮಂತ್ಸ್ ಪೂರ್ತಿ ಯೂಟ್ಯೂಬಲ್ಲಿ ವರ್ಕ್ ಮಾಡಿಬಿಡಿ ನೀವು. ಹೆಂಗೆ ಕಲಿಬೇಕು, ಹೆಂಗೆ ವಾಯ್ಸ್ ಕೊಡಬೇಕು, ಮಾತಾಡಿ, ನೀವೇ ಮಾತಾಡ್ತಾಯಿರಿ, ನೀವೇ ಹೇಳ್ತಾಯಿರಿ, ನೀವೇ ಮಾಡ್ತಾಯಿರಿ. ಅದೆಲ್ಲ ಮಾತಾಡ್ತಾ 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 ನಿಮಗೆ ಅಭ್ಯಾಸ ಆಗುತ್ತೆ. ಆವಾಗ ನಿಮಗೆ ಈಸಿ ಆಗುತ್ತೆ. ಇಲ್ಲಾಂದರೆ ತುಂಬ ಕಷ್ಟ ಅನಿಸುತ್ತೆ ನಾವು ಮಾಡೋದು. ನನ್ನ ಸ್ಟೋರಿ ಅಂತ ನಾನು ಹೇಳಿದ್ದೀನಿ, ನಿಮ್ಗೆ ಇಷ್ಟ ಆಗುತ್ತೋ ಪ್ಲೀಸ್. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ನೀವು ಕಮೆಂಟ್ಸ್ ಮಾಡಿ. ಕಮೆಂಟ್ಸ್ ಯಾಕೆ ಮಾಡ್ತಾ ಇರಲ್ಲ? ಇಷ್ಟ ಇಲ್ಲ ವೀಡಿಯೋಸು. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೊಂದು ಮ್ಯಾಕ್ಸಿಮಮ್ ಅಂದರೆ ಇನ್ನೊಂದು 3-4 ವೀಡಿಯೋಸ್ ಬಂದರೆ ಬರ್ಬೋದು ಅಷ್ಟೇ. ಮತ್ತೆ ನಾನು ವೀಡಿಯೋನೇ ಹಾಕೋದಿಲ್ಲ ನಾನು. ಈ ವಿಡಿಯೋನ ಸ್ವಲ್ಪ ಓಡ್ತು ಅಂದರೆ ಸಾಕಪ್ಪ. ಸ್ವಲ್ಪ ನನಗೆ ಈಗ ಒಂದು 6 ಮಂತ್ಸ್ ಆಗಿದೆ, ಬರೇ 20, 30, 40 ವ್ಯೂಸು. ಏನು ಮಾಡಲಿ ನಾನು ಇದರಲ್ಲಿ ಕುತ್ಕೊಂಡು? ಮಾಡೋಕ್ಕಾಗುತ್ತಾ? ಆಗಲ್ಲ. ಅದಕ್ಕೆ ಯೋಚನೆ ಮಾಡಿ ಯೋಚನೆ ಮಾಡಿ ತಲೆ ಕೂದಲೆಲ್ಲ ಉದುರೋಗ್ಬಿಟ್ಟಿದ್ದಾವೆ, ಬೆಳ್ಳಗಾಗ್ಬಿಟ್ಟಿದ್ದಾವೆ. ಅದಕ್ಕೆ ಯೋಚನೆ ಮಾಡೋದು ಬೇಡ. ಸುಮ್ಮನೆ ಯಾವುದನ್ನ ನಾನು ಬಿಸ್ನೆಸ್ ಮಾಡ್ತೀನಿ, ಅದು ಪೌಡರ್ ಮಾಡ್ತೀನಿ, ಹೆಲ್ತಿ ಪೌಡರ್, ಮಾಲ್ಟ್ ಪೌಡ್ರು, ಗಂಜಿ ಪೌಡರ್ ಮಾಡ್ತೀನಿ, ಮತ್ತು ಸ್ಕಿನ್ ವೈಟ್ನಿಂಗ್ ಪೌಡ್ರ್ ಮಾಡ್ತೀನಿ, ಬಾತಿಂಗ್ ಪೌಡರ್ ಎಲ್ಲ ಮೈ ಕೈ ಮುಖ ಎಲ್ಲ ತೊಳ್ಕೊಬೋದು, ಆರಾಮ್ ಬೆಳ್ಳಗಾಗ್ಬಿಡ್ತೀರ. ಯಾವುದೇ ಸೋಪ್ ಹಾಕ್ಕೊಂಡ್ರು ಅಷ್ಟು ಬೆಳ್ಳಗಾಗಲ್ಲ, ಅಷ್ಟು ಬೆಳ್ಳಗಾಗ್ತೀರ. ಪೌಡರ್ ಮಾಡ್ತೀನಿ, ಅದನ್ನು ಬೇಕಾದ್ರೆ ಆರ್ಡ್ರ್ ಮಾಡಿ ತರಿಸ್ಕೊಳ್ಳಿ. ಅದ್ರ ಬಗ್ಗೆ ಗಮನ ಕೊಡ್ತೀನಿ ನಾನು. ಅದು ಆರ್ಡ್ರು ಬಂದರೆ ತಾನೇ, ಆರ್ಡ್ರು ಬರಲಿಲ್ಲ ಅಂದರೆ ಏನು ಮಾಡಲಿ? ಯಾರಾದರೂ ಆರ್ಡ್ರ್ ಮಾಡಬೇಕಲ್ಲ.
ಏನು ಡೈಲಿ ಒಂದು 10 10 20 20 ಆರ್ಡ್ರ್ ಬಂದರೆ ಸಾಕು ಅಲ್ಲ? ನಾನೇನು ದೊಡ್ಡ ಬಿಸ್ನೆಸ್ ಮ್ಯಾನ್ ಥರ ಏನಲ್ಲ.
ಈ ವಿಡಿಯೋದಿಂದ ನಿಮಗೇನಾದರೂ ಬೆನಿಫಿಟ್ ಸಿಕ್ಕರೆ ಪ್ಲೀಸ್ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ನಿಮ್ಮ ಕಮೆಂಟ್ಸು ನನಗೆ ಎನ್ಕರೇಜು, ಸ್ಫೂರ್ತಿ, ಊಟ ಇದ್ದಂಗೆ, ನನಗೆ ಬೂಸ್ಟ್ ಇದ್ದಂಗೆ. ಬೆಳಗ್ಗೆ ಎದ್ದು ನಾನು ಅಡುಗೆ ಮಾಡಲಿಕ್ಕೆ ನನಗೆ ಬೂಸ್ಟ್ ಎನರ್ಜಿ ಥರ ಆಗುತ್ತೆ. ಅದಕ್ಕೋಸ್ಕರ ಕಮೆಂಟ್ಸ್ ತುಂಬ ಇಂಪಾರ್ಟೆಂಟು ಮತ್ತು ಸಬ್ಸ್ಕ್ರೈಬರ್ ಕೂಡ ಇಂಪಾರ್ಟೆಂಟು. ಆದರೂ 4000 ಇದ್ದಾರೆ, ಆದರೂ 4000 ನೋಡೋದೇ ಇಲ್ಲ. ಬರೀ 50 ಜನ ನೋಡ್ತಾರೆ, 20 ಜನ ನೋಡ್ತಾ ಇರ್ತಾರೆ ನನಗೆ. ಅದಕ್ಕೆ ನಾನು ಸ್ವಲ್ಪ ಚೇಂಜ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ನೋಡೋಣ, ಇದನ್ನು ಚೇಂಜ್ ಮಾಡ್ತಾ ಇರ್ತೀನಿ ಇನ್ನು ಮುಂದೆ. ನೋಡೋಣ, ಬೇರೆ ಥರ ಯಾವ ಥರ ಟ್ರೈ ಮಾಡಬೇಕಂತ ನನಗೆ ಗೊತ್ತಾಗ್ತಾ ಇಲ್ಲ. ನಾನು ಇದನ್ನೇ ಡ್ರಾಪ್ ಮಾಡಿಬಿಡೋಣ ಅನ್ನಿಸ್ತಾ ಇದೆ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದಂಥ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you, thank you so much.